ನಮಸ್ತೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಚಾಪ್ಟರ್ ಫೋರ್ ಬಗ್ಗೆ ಚರ್ಚೆ ಮಾಡ್ತೇನೆ. ಆಲ್ರೆಡಿ ಚಾಪ್ಟರ್ ತ್ರೀ ಮುಗಿಸಿದ್ದೀನಿ, ಆ ವಿಡಿಯೋಗಳು ನೋಡಿದ್ರಂತ ಭಾವಿಸ್ತೇನೆ. ಸೊ ಈ ವಿಡಿಯೋನು ಕೂಡ ಭಾಳ ಕೇರ್ಫುಲ್ಲಾಗಿ ನೋಡಿ, ಒಂದು ಸ್ವಲ್ಪ ಸಾಧ್ಯ ಆದರೆ ನೋಟ್ಬುಕ್ ಮತ್ತು ಪೆನ್ನು ತೊಗೊಂಡು ನೋಟ್ಸ್ ಮಾಡ್ತಾ ಹೋಗಿ. ನಾನು ಹೇಳುವ ಪಾಯಿಂಟ್ಸ್ಗಳನ್ನು ಗಮನವಿಟ್ಟು ಕೇಳಿ, ಎರಡೆರಡು ಸಲ ನೋಡಿ ವಿಡಿಯೋ, ಮೂರು ಮೂರು ಸಲ ನೋಡಿ ಅಥವಾ ನೋಟ್ಸ್ ಮಾಡ್ಕೊಳ್ಳಿ. Right, so chapter four study ಟಿಪ್ಸ್ಗೆ ಸಂಬಂಧಪಟ್ಟ ಹಾಗೆ ಟೈಮ್ ಟೇಬಲ್ ಮತ್ತು ನೋಟ್ಸ್ ಮಾಡೋದು ಇವತ್ತಿನ ಚಾಪ್ಟರ್. ಟೈಮ್ ಟೇಬಲ್ ನೋಡಿ, ಸೊ ಯಾವ ಥರ ಟೈಮ್ ಟೇಬಲ್ ಮೇಂಟೈನ್ ಮಾಡಬೇಕು, ಯಾವ ಥರ ಹಾಕೋಬೇಕು, ನೋಟ್ಸ್ ಮಾಡೋದ್ರ ಬಗ್ಗೆ ಮಾತನಾಡ್ತೀನಿ. ಫಸ್ಟ್ ಏನು ಮಾಡೋಣ, ಫಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಟೈಮ್ ಟೇಬಲ್ ಬಗ್ಗೆ ಮಾತಾಡ್ತೀನಿ. ನೆಕ್ಸ್ಟ್ ಒಂದು ಹತ್ತು ಹದಿನೈದು ನಿಮಿಷ ಸೊ ನೋಟ್ಸ್ ಮಾಡೋದ್ರ ಬಗ್ಗೆ ಮಾತನಾಡೋಣ. Okay, first of all time table ಅಂತ ಇರಲ್ಲ, ತಿಳ್ಕೊಳ್ಳಿ. ಟೈಮ್ ಟೇಬಲ್ ಹಾಕೊಳ್ಳೋದು ಹುಚ್ಚುತನ ಅಂತ ನಿಮಿಷ ಆಗೈತಾ? ಏನು ಸರ್ ಸ್ಟಾರ್ಟಿಂಗ್ ಹೊಡೆದ್ಬಿಟ್ರಿ? ಸ್ಟಾರ್ಟಿಂಗೇ ನಮ್ಮನ್ನ ಔಟ್ ಮಾಡಿಬಿಟ್ರಲ್ಲ, ಜೀರೋ ಒಂದೇ ಬಾಲಿಗೆ ಔಟ್. ಹೌಸ್ ಎಸ್ ನೋಡಿ, ಟಾಸ್ಕ್ ಅಂತಿರುತ್ತೆ, ಇವತ್ತಿಗೆ ಇಷ್ಟು ಕೆಲಸ ಮುಗಿಸ್ಬೇಕು ಅಂತ ಟಾಸ್ಕ್ ಅಂತ ಮಾಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟಿಗೆ ನಾನು ಬೆಳಗ್ಗೆ ಎಂಟರಿಂದ ಒಂಬತ್ತು ಗಣಿತ ಓದ್ತೀನಿ, ಆ ಒಂಬತ್ತರಿಂದ ಹತ್ತು ಒಂಬತ್ತರಿಂದ ಹತ್ತು ನಾಷ್ಟ, ಹತ್ತರಿಂದ ಹನ್ನೊಂದು ವಿಜ್ಞಾನ. ಇದನ್ನೇನು ಮಾಡ್ತೀರ ನೀವು? ಹಾಕಿರ್ತೀರ, ಒಂದು ಎರಡು ದಿನ ಮಾಡ್ತೀರಿ, ಎರಡು ದಿನ ಮಾಡ್ತೀರಿ, ಮೂರನೇ ದಿನ ಎಲ್ಲ ಹಳ್ಳ ಕೆಟ್ಬಿಡ್ತೈತೆ, ಹಳ್ಳ ಹಿಡಿದು ಬಿಡ್ತೈತೆ. ಹಾಂ, ಸೊ ಯಾರೋ ಮನೆ ಬೀಗರು ಬಂದುಬಿಡ್ತಾರೆ ಅಥವಾ ಏನೋ ಬಂದುಬಿಡ್ತೈತೆ, ಅಡ್ಡ ತಿಡ್ಡ ಬಂದುಬಿಡ್ತಾವು ಭಾಳ. ಸೊ ಯಾರು ನನಗೆ ಗೊತ್ತಿರಾಗ ninety nine point nine percentage ಯಾರು ಆ ಟೈಮ್ ಟೇಬಲ್ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ. ಎರಡು ಮೂರು ದಿನ ಮಾಡ್ತಾರೆ ಅಷ್ಟೇ ಫಸ್ಟಿಗೆ, ಆಮೇಲೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್, ಹತಾಶೆ ಹತಾಶೆ, ಛೇ ನಾ ಟೈಮ್ ಟೇಬಲ್ ಹಾಕಿದ್ದೆ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ಹತಾಶೆ. ಹಾಂ, don't do double mistakes. ಎರಡು ತಪ್ಪು ಮಾಡ್ತಾಯಿದ್ರೆ, ಒಂದು ಟೈಮ್ ಟೇಬಲ್ ಫಾಲೋ ಮಾಡಿಲ್ಲ ಒಂದೇ ತಪ್ಪು, ಎರಡನೇದ್ದು ಮತ್ತೆ ಅದಕ್ಕೆ ಪಶ್ಚಾತ್ತಾಪ ಪಡ್ತಾಯಿದ್ರೆ ಎರಡನೇ ತಪ್ಪು. ಸೊ ಅಟ್ಲೀಸ್ಟ್ ಒಂದೇ ತಪ್ಪು ಮಾಡ್ರಿ, ಎರಡು ತಪ್ಪು ಮಾಡಬೇಡಿ. ಇವತ್ತು ನಾನು ಹೇಳ್ತಾ ಇರೋದು ಟೈಮ್ ಟೇಬಲ್ ಇದು ಬೇಡ, ಟಾಸ್ಕ್ ಹಾಕೋಬೇಕು, ಇವತ್ತಿಗೆ ಇಷ್ಟು ಕೆಲಸ ಮುಗಿಸ್ಬೇಕು. Task is very important. ಈಗ ಪಾರ್ಕಲ್ಲಿ ಒಂದು ಹುಡುಗಿ ಜೊತೆ ಕೂತಿರ ಅನ್ಕೊಳ್ಳೋಣ, ನಿಮ್ಮ ಲವರ್ ಜೊತೆಗೆ, ನೀವಿಲ್ಲ ನಿಮ್ದಲ್ಲ, ನಾ ಬೇರೆ ಹುಡುಗರ ಬಗ್ಗೆ ಮಾತಾಡ್ತಿದ್ದೀನಿ, ನೀವು ಒಳ್ಳೆ ಹುಡುಗರು. ನೀವು ಹುಡುಗ ಹುಡುಗ ಆಗಿದ್ರೆ ಹುಡುಗಿ ಜೊತೆಗೆ, ಹುಡುಗಿ ಆಗಿದ್ರೆ ಹುಡುಗರ ಜೊತೆಗೆ ಪಾರ್ಕಲ್ಲಿ ಕೂತ್ಕೊಂಡಿದ್ದೀರಾ. ಅಲ್ಲೇನಾದರೂ ಟೈಮ್ ಟೇಬಲ್ ಹಾಕೊಂಡು ಹೋಗ್ತೀರಾ? ಬೆಳಗ್ಗೆ ಒಂಬತ್ತು ಗಂಟೆ ಪಾರ್ಕಲ್ಲಿ ಕೂತ್ಕೊಂಡು ಸಾಯಂಕಾಲ ಐದು ಐದು ಗಂಟೆ ತನಕ. ಹಾಂ ಹೌದು, ಹುಡುಗ ಹುಡುಗಿಯರು ನೋಡ್ರಿ, ನೀವು ಬೆಳಗ್ಗೆ ಪಾರ್ಕ್ ಹೋದ್ರೆ ಸಾಯಂಕಾಲ ತನಕ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಒಂಬತ್ತರಿಂದ ಹತ್ತು ಫಸ್ಟ್ ಇದನ್ನು ಮಾತಾಡಬೇಕು, ಈ ವಿಷಯ ಮಾತಾಡಬೇಕು. ಹತ್ತರಿಂದ ಹನ್ನೊಂದು ನೆಕ್ಸ್ಟ್ ಈ ವಿಷಯ ಮಾತಾಡಬೇಕು, ಇದಕ್ಕೆ ನೆಕ್ಸ್ಟ್ ಲಂಚ್ ಬ್ರೇಕ್, ಹಿಂಗೆ ಎಂದ್ರೆ ಹಾಕೊಂಡು ಹೋಗಿರಿ. ಆಕೆ ಪಕ್ಕ ಬಿಟ್ಟು ಹೋತಾಳೆ ನಿಮ್ಗೆ. ಒಂದೇಟು ಹೆಡ್ಕೆ ಬೆಟ್ಟು ಒಂದಕ್ಕೆ ಕಿಸುಬಾಯಿ ಅಂತೇಳಿ ಒಂದೇಟು ಕಿವಿ ಬೆಟ್ಟಲ್ಲ, ಕಿವಿ ಮೂರು ದಿನ ಬರೀ ಗುಯಿ ಅನ್ಬೇಕು, ಮತ್ತೆ ಕೇಳಿಸ್ಬಾರ್ದು. ಫಸ್ಟ್ ರ್ಯಾಂಕ್ ರಾಜು ಆಗ್ತೈತಿ, ಫಸ್ಟ್ ರ್ಯಾಂಕ್ ರಾಜು. ಜಸ್ಟ್ ಅದು ಜಸ್ಟ್ ಕಾಮನ್ ಸೆನ್ಸ್ ಯೂಸ್ ಮಾಡ್ತಾ ಇದ್ದೀರಾ. ಆದರೆ ಅವತ್ತು ನೀವೇನು ಅನ್ಕೊಂಡು ಹೋಗಿರ್ಬೇಕು, ಇವತ್ತು ಅವಳನ್ನ ಇಂಪ್ರೆಸ್ ಮಾಡೋಕೆ ಏನು ಮಾತಾಡಬೇಕು ಇವೆಲ್ಲ ಅನ್ಕೊಂಡು ಹೋಗಿರ್ಬೋದು. Task task is very important. First one hour ಇದ್ದು ಹಾಗಿಲ್ಲ.
ಅರ್ಥ ಆಯ್ತಾ? ಸೊ ನಾನು ಇನ್ನೂ ಹೇಳ್ತೀನಿ ನಿಮಗೆ ಮುಂದೆ ಸ್ಲೈಡಲ್ಲಿ ವೈಸಲ್ಲಿ ಹೇಳ್ತಾ ಹೋಗ್ತೀನಿ. ನೀವು ಇವತ್ತು ರಾತ್ರಿನೇ ಡಿಸೈಡ್ ಮಾಡ್ಬೇಕು ನಾಳೆ ಎಷ್ಟು ಓದಬೇಕು. ಸೊ ನಾಳೆ ಏನು ಮುಗಿಸ್ಬೇಕು, ಫೈವ್ ಚಾಪ್ಟರ್ ಮುಗಿಸ್ಬೇಕು. ತೊಗೊಳ್ಳಿ, ಒಂದು ಅರ್ಧ ಗಂಟೆ ಹೆಚ್ಚು ತೊಗೊಳ್ಳಿ ಟೈಮ್, ಏನು ಪ್ರಾಬ್ಲಮ್ ಇದೆ? ಏನು ಕುದುರೆ ಏನು ಎಂದು ಕುದುರೆ ಬೆನ್ನತ್ತೇನು? ಐದು ಗಂಟೆ ಆರು ಗಂಟೆ ತೊಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ನಾಳೆ ಐದು ಚಾಪ್ಟರ್ ಮುಗಿಸ್ಬೇಕು, ನಾಳೆ ಇಷ್ಟು ಟಾಸ್ಕ್ ಹಾಕೊಳ್ಳಿ, ಇಷ್ಟು ಮುಗಿಸ್ಬೇಕಂತ ಇಟ್ಕೊಳ್ಳಿ. ಅದಕ್ಕೊಂದು ಏಳು ಗಂಟೆ ಹಿಡಿಬೋದು, ಎಂಟು ಗಂಟೆ ಹಿಡಿಬೋದು, ಒಮ್ಮೆ ಹತ್ತು ಗಂಟೆ ಹಿಡಿಬೋದು, ಅದು ಎಷ್ಟಾದ್ರೂ ಹಿಡೀಲಿ. ನಾ ಅನ್ಕೊಂಡಿದ್ದು ನಾಳೆ ಮುಗಿಸ್ಬೇಕು, that's it. ಇದು ಟೈಮ್ ಟೇಬಲ್ ಅಂದರೆ ಅರ್ಥ ಆಯ್ತಾ? ಒಮ್ಮೊಮ್ಮೆ ಅದು ಹೆಚ್ಚು ಕಡಿಮೆ ಆಗ್ತೈತಿ, ಪಟ್ಟಂತ ನೀವೆಲ್ಲ ಎದ್ದು ಹೋಗ್ತೀರ, ಯಾರೋ ಬರ್ತಾರೆ, ಟೈಮಿಗೆ ಅನುಗುಣವಾಗಿರಲ್ಲ. ಹತ್ತು ಎಂಟರಿಂದ ಒಂಬತ್ತು ಇದು ಹಂಗೆ ಬರಲ್ಲ. ಒಟ್ಟು ನಾಳೆನ ಇದು ಮುಗಿಸ್ಬೇಕು. ಬೆಳಗ್ಗೆಯಿಂದ ಸಾಯ ಬೆಳಗ್ಗೆ ನಾನು ಆರು ಗಂಟೆಗೆ ಹೇಳ್ತೀನಿ, ಏಳು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಮಲಗ್ತೀನಿ, ಇಷ್ಟು ಸಮಯದಲ್ಲಿ ಇಷ್ಟು ಮುಗಿಸ್ತೀನಿ ಅಂತ ಅಂದ್ಕೊಂಡು ಕುಂತ್ಕೊಂಡ್ರೆ ಮುಗಿತೈತದು. ಆ ಟೈಮ್ ಟೇಬಲ್ ಸಕ್ಸಸ್ ಆಗ್ತೈತಿ. ಇದು ಟಾಪರ್ ನಾ ಹೇಳ್ತಿರೋದು. ನನ್ನ ಸ್ನೇಹಿತರು ಭಾಳ ಜನ I A S pass ಆಗಿದ್ದಾರೆ, ಕೆ ಎಸ್. ನಾನು ಕೂಡ I A S exam ಬರ್ತೀನಿ, ಕೆ ಎಸ್ ಎಕ್ಸಾಮ್ ಬರ್ತೀನಿ. ನಾನು ಸ್ವಲ್ಪರಲ್ಲೇ ಹೋಗಿದ್ದೀನಿ, ಎರಡು ಸಲ ಮೇನ್ಸ್, ಮೂರು ಸಲ ಮೇನ್ಸ್ ಬರ್ದಿದ್ದೀನಿ, ಮುಖ್ಯ ಪರೀಕ್ಷೆ. ಐದು ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಇಲ್ಲಿವರೆಗೂ ಕರ್ನಾಟಕದಲ್ಲಿ ಎರಡು ಲಕ್ಷ ವಿದ್ಯಾರ್ಥಿಗಳಿಗೆ ನಾನು ಪಾಠ ಮಾಡಿದ್ದೀನಿ. ನಾನು ಒನ್ ಅವರ್ ಪಾಠ ಮಾಡಿದ್ರೆ ತ್ರೀ ತೌಸಂಡ್ ತೊಗೊತೀನಿ, ಮೂರು ಸಾವಿರ ತೊಗೊತೀನಿ. ಈಗ ನಿಮಗೆ ಇಟ್ಟಿರಲ್ಲ ಕೋರ್ಸ್ ಫೀಸ್, ಇದು ನಿಮಗೆ ಭಾಳ ಅನ್ಸ್ಬೋದು, ಇದು ನಮಗೆ ಭಾಳ ಕಮ್ಮಿ ಇರಲಿ, ಯಾಕಂದರೆ ಇದು ನಿಮಗೆ ಯೂಸ್ ಆಗಲಿ ಅಂತ ನಾನು ಆರುನೂರು ಇಟ್ಟಿದ್ದೆ. ಬಟ್ ಒನ್ ಅವರ್ಗೆ ನಾನು ನಾನು ತೊಗೊಂಡಿರೋ ಸಂಬಳ ತ್ರೀ ತೌಸಂಡ್ ನಾನು ನಾನು ಮೇಂಟೈನ್ ಮಾಡಿದ್ದೀನಿ. ಆ ಟಾಸ್ಕ್ ನಾನು ಅರ್ನ್ ಮಾಡಿರೋಂಥದ್ದು ನೀವು ನಂಬಲ್ಲ. ನಾನು ಪರ್ ಮಂತ್ ಎಷ್ಟು ಅರ್ನ್ ಮಾಡಿದ್ದೀನಿ ನೀವು ನಂಬಲ್ಲ, you won't believe it. ಐದು ವರ್ಷಗಳಿಂದ ನಾನು ಪಾಠ ಮಾಡ್ತಾ ಇದ್ದೀನಿ. I A S, ಇದು I A S ಅಲ್ಲ, K S, P S I, P C, F D S D P D O, ನಿಮಗೆ ಗೊತ್ತಿರ್ಬೋದು ಭಾಳ ಜನರಿಗೆ. ಟು ಎರಡು ಲಕ್ಷ ವಿದ್ಯಾರ್ಥಿಗಳನ್ನು ಕೇಳಿ ಕಲ್ತಿದ್ದಾರೆ. ಸೊ ನಾನು ಟಾಸ್ಕ್ ಹಾಕೋತೀನಿ, ನಾಳೆಗೆ ಇಷ್ಟು ಕ್ಲಾಸ್ ಮುಗಿಸ್ಬೇಕು, ಇಷ್ಟು ನೋಟ್ಸ್ ರೆಡಿ ಮಾಡಬೇಕು, ಇಷ್ಟು ನನ್ನ ನನ್ನ ಪರ್ಸ್ನಲ್ ಬುಕ್ಸ್ ಭಾಳ ಇದೆ ನನ್ನ ಮುಂದೆ, ನಾನು ಭಾಳ ಓದ್ತಿರ್ತೀನಿ ಪುಸ್ತಕ, ನನ್ನ ಪುಸ್ತಕ ಓದೋದು ಭಾಳ ಇಷ್ಟ, ನನಗೋಸ್ಕರ ಟೈಮ್ ಹಾಕೋತೀನಿ ನಾನು. ನಾನು ಯಾವತ್ತೂ ಈ ಥರ ಟೈಮ್ ಟೇಬಲ್ ಮೇಂಟೈನ್ ಮಾಡೋದು ಕ್ಲಿಯರ್. ಆಮೇಲೆ ಮತ್ತೊಬ್ಬರದ್ದು ಯಾರೋ ಒಬ್ಬ I A S pass ಆಗಿದ್ದಾನೆ, ಅವ್ರು ಈ ಥರ ಟೈಮ್ ಟೇಬಲ್ ಬೇಡ್ರಿ. ಯಾರೇ ಟಾಪರ್ಸ್ ಇರಲಿ, ಹಾಂ ಟಾಪರ್ಸ್ ಇರಲಿ, ಅವ್ರ ಟೈಮ್ ಟೇಬಲ್ ನಿಮ್ಮ ಟೈಮ್ ಅವರು ನೀವು ಒಂದೇ ಅಲ್ಲ. ಕೆಲವೊಂದು ಮಾತುಗಳು ಅವ್ರದ್ದು ತೊಗೋಬೋದು. ಎಲ್ಲನೂ ಅವ್ರು ಏನು ಊಟ ಮಾಡ್ತೀನಿ ನಾನು ಅದೇ ಊಟ ಮಾಡ್ತೀನಿ, ಅವ ಯಾ ಯಾವ ಸಿನಿಮಾ ನೋಡ್ತೀನಿ ಅಲ್ಲದು, ಅವ್ರ ಇಂಟ್ರೆಸ್ಟ್ ನಿಮ್ಮ ಇಂಟ್ರೆಸ್ಟ್ ಬೇರೆ ಇರ್ತೈತಿ, ಸಂಬಂಧಪಡಲ್ಲ. ಸೊ ಅವ್ರ ಟೈಮ್ ಟೇಬಲ್ ಅವ್ರು ಅವ್ರು ಒಂದು ವೇಳೆ ಹಂಗೆ ಹಾಕೊಂಡು ಮಾಡಿದರೆ ಮಾಡಲಿ, ಏನು ಪ್ರಾಬ್ಲಮ್ ಇಲ್ಲ. ಎಂಟರಿಂದ ಒಂಬತ್ತು ಹಾಕೊಂಡು ಮಾಡಿದ್ರೆ ಮಾಡಲಿ, ಇದು ವರ್ಕೌಟ್ ಆಗಲ್ಲ. ನಾನು ಗೊತ್ತಿರಂಗೆ ಎಲ್ಲ ಟಾಪರ್ಸ್, ಭಾಳ ಜನ ಟಾಪರ್ಸ್ಗೆಲ್ಲ ಗೊತ್ತು, ನನ್ನ ಸ್ನೇಹಿತರು ಭಾಳ ಜನ ಹೇಳ್ತಾರೆ, ನಾನು ಅನುಭವಿಸಿದ್ದೀನಿ, ಇದು ಭಾಳ ಜನರಿಗೆ ವರ್ಕೌಟ್ ಆಗಿಲ್ಲ. Ninety nine point ninety nine point nine percentage ಜನರಿಗೆ ಇದು ಕೆಲಸಕ್ಕೆ ಬರಲ್ಲ. ಎಲ್ಲೋ ಒಬ್ಬ ಎಲ್ಲೋ ಒಬ್ಬ ಇರ್ಬೋದೇನೋ, ಫಸ್ಟ್ ರ್ಯಾಂಕ್ ರಾಜು ಥರ ಇರ್ಬೋದೇನೋ ಆ ಥರ. ಸೊ ಹೀಗಾಗಿ ಇದನ್ನು ಟಾಸ್ಕ್ ಹಾಕೊಳ್ಳಿ, ನಾಳೆ ಏನು ಮುಗಿಸ್ಬೇಕು ಅಥವಾ ಈ ಒಂದು ವಾರದಲ್ಲಿ ಏನು ಮುಗಿಸ್ಬೇಕು. ನೋಡಿ, ಎರಡು ಥರ ಇರುತ್ತೆ, ಹಾಂ ಎರಡು ಥರ ಇರುತ್ತೆ. ಇಲ್ಲಿ ನಾನು ಬಹುಶಃ ತೋರಿಸಿದೆ ನಿಮಗೆ, ಇಲ್ಲ ಇಲ್ಲಿ ಹಾಕಿಲ್ಲ ನಾನು ನಿಮಗೆ, ಇಲ್ಲಿ ತೋ ಹೇಳ್ತೀನಿ ನೋಡಿ. ಒಂದು ಲಾಂಗ್ ಟರ್ಮ್ ಟೈಮ್ ಟೇಬಲು ಮತ್ತು ಒಂದು ಶಾರ್ಟ್ ಟರ್ಮ್ ಟೈಮ್ ಟೇಬಲ್ ಅಂತ ಇರ್ತೈತೆ. ಕ್ಲಿಯರ್ ಇದೆಯಾ? ಸೊ ಲಾಂಗ್ ಟರ್ಮು ಮತ್ತು ಶಾರ್ಟ್ ಟರ್ಮ್ ಅಂತ ಇರ್ತೈತೆ, ನೆನ್ಪಿಟ್ಕೊಳ್ಳಿ.
Long term. So long term ಅಂದರೆ ಇದು ಒಂದು ವರ್ಷದ್ದು ಆರು ತಿಂಗಳದ್ದು ಹಾಕೋಬೇಕು. ಸಿಕ್ಸ್ ಮಂತಲ್ಲಿ ಇಷ್ಟು ಮುಗಿಬೇಕು, ಇಷ್ಟು ಸಿಲೆಬಸ್ ಮುಗಿ ಹಾಕೊಳ್ಳಿ, ಟೈಮ್ ಹೆಚ್ಚು ಕಡಿಮೆ ಆಗ್ತೈತಿ. ಲಾಂಗ್ ಟರ್ಮ್ ಸಿಕ್ಸ್ ಮಂತ್ ತೊಗೊಳ್ಳಲ್ಲಿ ಒಂದು ಸಲ ಸೆವೆನ್ ಮಂತ್ ತೊಗೋಬೋದು, ತೊಗೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಆದ್ರೆ ಅನ್ಕೊಂಡಿದ್ದ ಕೆಲಸ ಮುಗಿಸಿ. ಶಾರ್ಟ್ ಟರ್ಮ್ ಅಂದರೆ daily daily basis. Short term time table. Short term ಅಂದರೆ ನಾಳೆ ಏನು ಮುಗಿಸ್ಬೇಕು ಅನ್ನೋದು ಇವತ್ತು ರಾತ್ರಿನೇ ಡಿಸೈಡ್ ಮಾಡೋದು. ನಾಳೆ ಎಷ್ಟು ಓದಬೇಕು, ಎಷ್ಟು ಬರಿಬೇಕು ಇವತ್ತು ರಾತ್ರಿ ಡಿಸೈಡ್ ಮಾಡ್ತಿರಲ್ಲ, ಇವೆಲ್ಲ ಶಾರ್ಟ್ ಟರ್ಮ್ ಗೋಲ್ಸು. ಅದ್ರ ಜೊತೆಗೆ ಲಾಂಗ್ ಟರ್ಮ್ ಇರಬೇಕು. ಈ ಒಂದು ವರ್ಷದಲ್ಲಿ ನಾನು ಪಿ ಎಸ್ ಐ ಪಾಸ್ ಆಗ್ತೇನೆ, ಪಿ ಎಸ್ ಐ ಏನು ಬೇಕೆಲ್ಲ ಮುಗಿಸ್ಕೋತೀನಿ, ಆ ಥರ ಇರಬೇಕು. ಕ್ಲಿಯರ್ ಇದೆ? ಇದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ. ಓಕೆ, ರಾಯಲ್ ಲೈಫ್ ಅಂತ ಕರಿತೀವಿ. ರಾಯಲ್ ಲೈಫ್ ಅಂದ್ರೆ ಏನಪ್ಪ ಅಂದರೆ, ಸೊ ಈಗ ನಾಳೆ ಏನೇನು ಮಾಡಬೇಕು, ನಾಳೆ ಏನೇನು ಮಾಡಬೇಕು ಅನ್ನೋದು ಇವತ್ತೇ ಡಿಸೈಡ್ ಆಗಬೇಕು. ಇದು ರಾಯಲ್ ಲೈಫ್ ಅಂದರೆ. ರಾಯಲ್ ಲೈಫ್ ಅಂದರೆ ಆ ಯಾವುದೋ ಒಂದು ಬಂಗಾರದ ಕುರ್ಚಿ ಮೇಲೆ ಕುಂದ್ರೋದು ಅಥವಾ ಕೈಯ ಬಂಗಾರ ಹಾಕೊಂಡು ತಿರುಗಾಡೋದು, ಅದು ರಾಯಲ್ ಲೈಫ್ ಅಲ್ಲ. ರಾಯಲ್ ಲೈಫ್ ಅಂದ್ರೆ ಏನು? ಡಿಸಿಪ್ಲಿನ್, ಶಿಸ್ತು, ಅನ್ಕೊಂಡಿದ್ದು ಮಾಡಬೇಕು. ಈಗ ಮುಖ್ಯಮಂತ್ರಿ ಎಲ್ಲ ನೋಡ್ರಿ ನೀವು, ಮುಖ್ಯಮಂತ್ರಿ, ಪ್ರಧಾನಮಂತ್ರಿ, I A S officer ನೋಡ್ರಿ, ಅವ್ರ ಕೈಯಾಗ ಪಿ ಎ ಇರ್ತಾರೆ. ಸೊ ಈಗ ಆ ಡಿ ಸಿ ಎದ್ದು ಬಂದ್ರಪ್ಪ, ಡಿ ಸಿ ಇವತ್ತು ಎದ್ದು ಬಂದು ಹಾಂ ಎಲ್ಲ ರೆಡಿಯಾಗಿ ಡ್ರೆಸ್ ಹಾಕೊಂಡು ನಾಷ್ಟ ಮಾಡ್ಕೊಂಡು ರೆಡಿ ಆಗ್ತಿದ್ದಂಗೆ ಪಿ ಎ ಕರೀತಾರೆ. ಹಾಂ, ಇವತ್ತಿನ ಪ್ರೋಗ್ರಾಮ್ ಏನೇನಪ್ಪ ಸರ್, ಇವತ್ತು ಇಲ್ಲಿ ಹೋಗ್ಬೇಕು, ಈ ಕಾರ್ಯಕ್ರಮ ಇದೆ, ಈ ಕಾರ್ಯಕ್ರಮ ಇದೆ, ಈ ಕಾರ್ಯ ಇಷ್ಟು ಮುಗಿಸ್ಬೇಕು ಸರ್. ಇವತ್ತು ಐದು ಕಾರ್ಯಕ್ರಮಗಳು, ಐದು ಟಾಸ್ಕ್ ಇದೆ, ಫೈವ್ ಟಾಸ್ಕ್ ಇದೆ ಸರ್. ಇವತ್ತು ಫಸ್ಟ್ ಮೀಟಿಂಗ್ ಇದೆ, ಹಾಂ ಹೆಲ್ತ್ ಆಫೀಸರ್ ಮೀಟಿಂಗ್ ಇದೆ, ಒಂದು ಹಳ್ಳಿ ವಿಸಿಟ್ ಕೊಡಬೇಕು, ಎಲ್ಲ ಹೇಳ್ಬಿಡ್ತಾರೆ ಅವ್ರು. ಅವ್ರು ಹಿಂಗೆ ಹಿಂಗೆ ಹೇಳ್ತಾರೆ ಕರೆ, ಹತ್ತು ಗಂಟೆಗೆ ಈ ಮೀಟಿಂಗ್ ಇದೆ ಅಂತ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗ್ತೈತೆ, ಅಲ್ಲಿ ಹತ್ತರಿಂದ ಹನ್ನೊಂದು ಆಗ್ತೈತಿ. ಟೈಮು ಯಾರ ಕೈಗಿಲ್ಲ ಅದು. ಐದು ಟಾಸ್ಕ್ ಇದೆ ಸರ್, ಐದು ಕೆಲಸ ಮುಗಿಬೇಕು ಇವತ್ತು. ಹಾಂ, ಅದು ರಾತ್ರಿ ಹನ್ನೊಂದಾಗಲಿ ಹನ್ನೆರಡಾಗಲಿ ಐದು ಮುಗಿಸ್ಕೊಂಡೇ ಬರೋದು. ಇದಕ್ಕೆ ರಾಯಲ್ ಲೈಫ್ ಅಂತ ಕರೀತಾರೆ. ವಿತ್ ಟಾಸ್ಕ್ನ ಡಿಸೈಡ್ ಮಾಡ್ಕೊಂಡು ಹೋಗ್ಬೇಕು. ಸಿ ಎಮ್ ಸಿ ಎಮ್ ಹಾಂ ಇವತ್ತೇನೇನು ಪ್ರೋಗ್ರಾಮ್ ಇದೆಯಪ್ಪ, ಅದೇ ಥರ ನಿಮ್ಮ ಲೈಫಲ್ಲಿ ಬರಬೇಕು. ಭಾಳ ಜನ ಏನಿಲ್ಲ, ಸುಮ್ಮನೆ ಎಲ್ಲ ಊಟ ಮಾಡೋದು, ಮಲಗೋದು, I P L ಬಂದ್ರೆ I P L ನೋಡೋದು, ವಿರಾಟ್ ಕೊಹ್ಲಿಗೆ ಬೈಯೋದು, ಧೋನಿಗೆ ಬೈಯೋದು, ಅವ್ರಿಗೆ ಬೈಯೋದು, ಇವ ನಿಮ್ಮ ನಮ್ಮ ಕ್ಯಾಂಡಿಡೇಟ್, ಅವ ನಮ್ಮ ಕ್ಯಾಂಡಿಡೇಟ್ ಅಲ್ಲ, ಯಾವಾರ ಒಂದು ಮಂಗೆ ಕುಣಿಲಕತ್ತ ಅಲ್ಲಿಂದ ಒಂದು ಅರ್ಧ ತಾಸ ಹಲ್ಲ ಕಡ್ಡಿ ಹಾಕೊಂಡು ನಿಂತು ನೋಡೋದು. ಯಾವ ಹಲಕಿಸ್ತಂದ್ರೆ ಹೆಂಗ್ರಿ ನಿಮ್ಮ ಊರು ಯಾವ್ರಿ, ಓ ನಿಮ್ದು ಆ ಊರ, ನಮ್ಮ ಊರು ಮಗ್ಳಿಗೆ ಇದಿರಲ್ಲ, ತೊಗೊಂಡು ಏನು ಮಾಡ್ತೀರಿ, ನಿಮ್ಮ ಮಾಡಿದ್ರೆ ಏನು ತಗ ಏನು ಮಾಡೋರೇನು, ನಿಮ್ಮ ತಮ್ಮಿದ್ರೆ ತೊಗೊಂಡು ಮಾಡೋರೇನು, ಬರೀ ಇಂಥವೇ ಉಸಾಪುರಿ ಊರು ಉಸಾಪುರಿ. ನಾಲ್ಕು ಮಕ್ಳ ತಾಯಿ ಓಡೋದು, ಅಲ್ಲಿ ನ್ಯಾಯ ಮಾಡೋಕೆ ಹೋದೆ. ಲೈಫಿಗೆ ಅರ್ಥ ಇಲ್ಲ. ರಾಯಲ್ ಲೈಫ್ ಡಿಸಿಪ್ಲಿನ್, ನಾಳೆ ಏನು ಮಾಡ್ಬೇಕು, ನಾಡ್ದು ಏನು ಮಾಡ್ಬೇಕು, ಎಲ್ಲನೂ ನಿರ್ಧಾರ ಆಗ್ಬೇಕು, ಮುಂಚೆನೆ ನಿರ್ಧಾರ ಆಗ್ಬೇಕು. ನಾಳೆ ಎಷ್ಟು ಟಾಸ್ಕ್ ಇದೆ, ನಾಳೆ ಇಷ್ಟು ನಾಲ್ಕೈದು ಕೆಲಸ ಇದೆ, ನಾಳೆ ಇಷ್ಟು ಮಾಡಬೇಕು, ಇಷ್ಟು ಓದಬೇಕು, ಇಷ್ಟು ಹಾಂ ಮುಗಿಸ್ಬೇಕು. ಅರ್ಥ ಆಯ್ತಾ? ಸೊ ರಾಯಲ್ ಲೈಫ್ ಅಂದರೆ ವಿತ್ ಡಿಸಿಪ್ಲಿನ್, ಎಲ್ಲವೂ ಎಲ್ಲವೂ ಮುಂಚಿತ ನಿರ್ಧಾರ ಆಗಿರಬೇಕು, ಮುಂಚೆ ನಿರ್ಧಾರ ಆಗಿರಬೇಕು. ಜಸ್ಟ್ ನೀವು prime minister, chief minister, I S officer ನೆನೆಸ್ಕೋರಿ, ಹಾಗೆ ಇರ್ತದೆ ಜೀವನ. ಸುಮ್ಮನೆ ಮನಸ್ಸಿಗೆ ಬಂದ ಮಾಡೋಕ್ಕೆ ಬರಲ್ಲ. ಕ್ಲಿಯರ್ ಇದೆಯಾ? ಬಾರ ದೋಸ್ತ ನಗ್ನ ಪತ್ರ ಕೊಡಕ್ಕೆ ಹೋಗ್ಬಾ, ಬೈಕ್ ಓಡಿಸ್ ಬೈಕ್ ಓಡ್ಸಕತ್ತಿ ಬಾ, ಬರ ದಾಬಾದಾಗ ಊಟ ಮಾಡಿಸ್ನ ಹೊಂಟ್ನೆ. ಯಾಕಂದ್ರೆ ಜೀವನದಾಗ ಏನೂ ಡಿಸಿಪ್ಲಿನ್ ಇಲ್ಲ, ರಾಯಲ್ ಲೈಫ್ ಅಂದ್ರೆ ಗೊತ್ತಿಲ್ಲ, ಏನೋ ಏನು ಏನೂ ಇಲ್ಲೇ ಇಲ್ಲ, ಅಂಥದ್ದು ಏನೂ ಇಲ್ಲೇ ಇಲ್ಲ.
ಕ್ಲಾಸಲ್ಲಿದ್ದೀನಿ ವೆಂಕಟೇಶ್, ಮಾಡ್ತೀನಿ ಕ್ಲಾಸಲ್ಲಿದ್ದೀನಿ ಒಂದು ಹತ್ತು ನಿಮಿಷ. ಅರ್ಥ ಆಯ್ತಲ್ಲ? ರಾಯಲ್ ಲೈಫ್ನ ಮಾಡಿ. ಸೊ ಮುಂಚೆನೇ ನಿರ್ಧಾರ ಆಗ್ಬೇಕು, ನಾಳೆ ಏನು ಮಾಡಬೇಕು, ಆ ಟಾಸ್ಕ್ಗಳನ್ನು ಕಂಪ್ಲೀಟ್ ಮಾಡಬೇಕು. ಕಂಪ್ಲೀಟ್ ಮಾಡಬೇಕಾ? Okay, that is very important. Next, ಇನ್ನೊಬ್ಬರು ಟೈಮ್ ಟೇಬಲ್ ನಿಮ್ಗೆ ಸಂಬಂಧ ಇಲ್ಲ, ಇದು ಭಾಳ ಇಂಪಾರ್ಟೆಂಟ್. ಈಗ ಯಾರೋ I A S ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಸೊ I A S ಅಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾರೆ, ಅವ್ರು ಏನೋ ಒಂದು ಟೈಮ್ ಟೇಬಲ್ ಬಿಟ್ಟಿದ್ದಾರೆ, ಏನೋ ಯೂಟ್ಯೂಬಲ್ಲಿ ಗೂಗಲಲ್ಲಿ ಇದೆ ಟೈಮ್ ಟೇಬಲ್, ಅದನ್ನು ನಾನು ಫಾಲೋ ಮಾಡ್ತೀನಿ. ಹುಚ್ಚುತನ ಅದು. ಅವರು ಈ ಥರ ಊಟ ಮಾಡ್ತಿದ್ರು, ಅವರು ನಾನ್ ವೆಜ್ ತಿಂತಿದ್ರು, ನೀವು ಇಷ್ಟು ದಿನ ವೆಜ್ ತಿಂದ್ರಿ, ಈಗ ನಾನ್ ವೆಜ್ ತಿಂತೀರೇನು? ಅವರು ಕಪ್ಪಿ ಏಡಿ ತಿಂತಿದ್ರು, ನೀವು ಏಡಿ ತಿಂತ ತಿನ್ನಕ್ಕೆ ಶುರು ಮಾಡ್ತೀರ, ಹಂಗೆ ಬರಲ್ಲ ಅದು. ಅವನೇನೋ ಹೇಳ್ತಾನೆ, ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಎಕ್ಸಾಮ್ ಪಾಸ್ ಆದವ್ರು ಸುಳ್ಳು ಹೇಳ್ತಾರೆ ಭಾಳ. ಸಕ್ಸಸ್ ಆದವ್ರಿಗೆ ಸರಿಯಾಗಿ ಗೈಡ್ ಮಾಡಕ್ಕೆ ಬರಲ್ಲ, ಇದು ನೆನ್ಪಿಟ್ಕೋರಿ. Yes, I agree that, I appreciate, salute ಹೊಡಿತೀನ. S, ನೀ ಎಕ್ಸಾಮ್ ಪಾಸ್ ಮಾಡಿದೆ, ವೆರಿ ಗುಡ್, ಬಿಗ್ ಅಚೀವ್ಮೆಂಟ್, ದೊಡ್ಡ ಅಚೀವ್ಮೆಂಟ್, ದೊಡ್ಡ ಸಾಧನೆ ಅದು. ಆದರೆ ಅವರಿಗೆ ಇನ್ನೊಬ್ರಿಗೆ ಗೈಡ್ ಮಾಡೋಕ್ಕೆ ಬರಲ್ಲ, ಸುಳ್ಳು ಹೇಳ್ತಾರೆ, ಯಾಕಂದ್ರೆ ಹವದಾಗಿರ್ತಾರೆ. ನಾನು ರಾತ್ರಿ ಎರಡು ಗಂಟೆ ತನಕ ಓದ್ತಿದ್ದೆ ಅಂತ ಒಬ್ರು ಹೇಳ್ತಾರೆ. ಇನ್ನು ಕೆಲವರು ಹಿಂಗೆ ಉಲ್ಟಾ ಹಾವು ಮಾಡ್ಕೊಂತಾರೆ, ನಾ ದಿನ ಎರಡೇ ತಾಸು ಓದಿನಿ, ಎರಡೇ ತಾಸು ಓದಿ I S pass ಮಾಡಿ, ಮನ್ಸಿಗೆ ಬಂದಾಗ ಮಾತಾಡ್ತಾರೆ ಅವ್ರು. ನಾ ಒಂದು ಸಬ್ಜೆಕ್ಟ್ ಹತ್ತು ಬುಕ್ ಓದಿನಿ ಅಂತ ಏನು ಹೇಳಿದ್ರು ನಂಬ್ತಾರೆ ಜನ, ಯಾಕಂದ್ರೆ ಈಗ ಅವ್ರು ಸಕ್ಸಸ್ ಆಗಿದ್ದಾರೆ. ನಾ ರಾತ್ರಿ ನಿದ್ದೆ ಬಂದ್ರೆ ಫ್ಯಾನಿಗೆ ಜೊತೆ ಬೀಳ್ತಿದ್ದೆ, ಒಂದು ವೇಳೆ ಈ ಕೈ ನೂಸ್ತಪ್ಪ ಅಂದ್ರೆ ಈ ಕೈ ಬೇ ನಾ ಭಾಳ ಸೋಲ್ತಪ್ಪ ಅಂದ್ರೆ ಈ ಕೈ ಬಿಟ್ಟು ಈ ಕೈ ಹಿಡ್ಕೊತಿದ್ದೆ, ಹಿಂಗೆ ಹಿಡ್ಕೊಂಡು ಫ್ಯಾನ್ ಹಿಡ್ಕೊಂಡು ಕೈಯ ಬಿಟ್ಟದಿರೋದು ಕಿವಿಗೊಂದ ಬರೇ ಸುಳ್ಳು. ಭಾಳ ಜನ ನೈಂಟಿ ನೈನ್ ಪರ್ಸೆಂಟೇಜ್ ಏನು ಮಾಡ್ತಾರೆ, ಸಕ್ಸಸ್ ಆದವರು ನಿಮಗೆ ಸರಿಯಾಗಿ ಗೈಡೆನ್ಸ್ ಮಾಡಲ್ಲ. ಯಾರು ಕರೆಕ್ಟ್ ಗೈಡೆನ್ಸ್ ಮಾಡ್ತಾರೆ ಗೊತ್ತಾ? ಫೇಲ್ ಆದವರು, ಆ ಕ್ಷೇತ್ರದಲ್ಲಿ ಫೇಲ್ ಆದವರು, ಗೊತ್ತಾಯ್ತಾ? ಆ ಕ್ಷೇತ್ರದಲ್ಲಿ ಫೇಲ್ ಆದವ್ರಿಗೆ ಜಾಸ್ತಿ ಕಾಂಟ್ಯಾಕ್ಟಲ್ಲಿ ಇಟ್ಕೋರಿ. ಆ ಕ್ಷೇತ್ರದಲ್ಲಿ ನೀವು ಯಾವ ನೀವೀಗ ನೀಟ್ ಎಕ್ಸಾಮ್ ಬರೀತೀರ, ನೀಟ್ ಎಕ್ಸಾಮಲ್ಲಿ ಯಾವನು ಫೇಲ್ ಆಗಿದ್ದಾನೆ ಅವನು ಕೂಡ ಕಾಂಟ್ಯಾಕ್ಟ್ ಇಟ್ಕೋರಿ. ಪಿ ಸಿ ಎಕ್ಸಾಮ್, ಪಿ ಸಿಯಲ್ಲಿ ಯಾರು ಎರಡು ಮೂರು ಸಲ ಬರೋದು ಫೇಲ್ ಆಗಿದ್ದಾನೆ ಅವನ ಜೊತೆ ಜಾಸ್ತಿ ಸಂಬಂಧ ಬೆಳೆಸ್ರಿ. He will guide you definitely, he correct ನಿಮ್ಮನ್ನ ಗೈಡ್ ಮಾಡ್ತಾನೆ. ಅವನು ನಿಜವಾದ ಶಿಕ್ಷಕ. ನಾನು ಅಷ್ಟೇ, ನಾನು I A S ಓದಿದ್ದೀನಿ, ಕೆ ಎಸ್ ಓದಿದ್ದೀನಿ, ನಾನು ಆಫೀಸರ್ ಆಗಿಲ್ಲ, but I am a educator, ಶಿಕ್ಷಕ. ನನಗೆ ಕರ್ನಾಟಕಾದ್ಯಂತ ಭಾಳಷ್ಟು ವಿದ್ಯಾರ್ಥಿಗಳು ಕಲಿಸಿದ್ದೀನಿ. ಕ್ಲಿಯರ್ ಇದೆ, ರೈಟ್? ಸೊ ಇರಲಿ, ನೀವು ಮತ್ತೊಬ್ಬರ ತಪ್ಪಿಂದ ಕಲಿಬೇಕು, ಅದು ಅವಾಗ ಮಾತ್ರ ನಿಮಗೆ ಸಾಧ್ಯ ಆಗುತ್ತೆ. ಹೀಗಾಗಿ ನಿಮಗೆ ಸಕ್ಸಸ್ ಆದರೂ ಭಾಳಷ್ಟು ಗೈಡ್ ಮಿಸ್ಗೈಡ್ ಮಾಡುವಂಥದ್ದು ಇರ್ತೈತಿ ಅವ್ರು. ಯಾಕಂದರೆ ನಿಮಗೆ ಏನು ಬೇಕಾದ ಹೇಳಲ್ಲ, ಅವ್ರಿಗೆ ಏನು ಖುಷಿ ಆಗುತ್ತೆ, ಅವ್ರಿಗೆ ಏನು ಹೇಳ್ಬೇಕು ಅನ್ಸುತ್ತೆ ಹೇಳ್ಕೊತ ನಿಂತು ಬಿಡ್ತಾರೆ, ಎಲ್ಲ ಹೌದಾ ಮಾತಾಡ್ತಾರೆ. ಹೀಗಾಗಿ ನೀವು ಸ್ವಲ್ಪ ಫೇಲ್ ಆದವರು, ಆ ಕ್ಷೇತ್ರದಲ್ಲಿ ನುರಿತವರು, ಫೇಲ್ ಆದವರಿಗೆ ಜಾಸ್ತಿ ಸ್ವಲ್ಪ ಕಾಂಟ್ಯಾಕ್ಟಲ್ಲಿ ಇಟ್ಕೊಳ್ಳೋದು ತುಂಬ ಒಳ್ಳೆಯದು. ಇನ್ನೊಬ್ಬರ ಟೈಮ್ ಟೇಬಲ್ ಫಾಲೋ ಮಾಡಬೇಡಿ, ಜಸ್ಟ್ ಗೈಡೆನ್ಸ್ ಕೇಳಬೇಕು ಅವರಿಂದ. ಗೈಡೆನ್ಸ್ ಕೇಳಿ, ಯಾರೇ ಇರಲಿ, ಅವ್ನು ಫಾ I S pass ಆಗಲಿ ಬಿಡಲಿ, ಸೊ ಫೇಲ್ ಆಗಲಿ, ಏನೇ ಇರಲಿ, ಗೈಡೆನ್ಸ್ ಕೇಳಿ. ಆದರೆ ಎಲ್ಲ ಸ್ವಂತ ನಿರ್ಧಾರ ನಿಮ್ದಿರ್ಬೇಕು. ಅದು ತೊಗೋಬೇಕು ಬಿಡಬೇಕು ಅದು ನಿಮಗೆ ಬಿಟ್ಟಿದ್ದು. ಅದು ನಿಮಗೆ ಸೂಟ್ ಆಗ್ತಿದ್ರೆ ಮಾತ್ರ ಹಿಡ್ಕೋಬೇಕು, ಸೂಟ್ ಆಗಿಲ್ಲ ಅಂದ್ರೆ ಹಿಡ್ಕೋಬಾರ್ದು. ನೀವು ಅಂಗಿ ತೊಳಕ್ಕೆ ಹೋಗ್ತೀರಾ, ಅದು ನಿಮಗೆ ಕರೆಕ್ಟ್ ಅನ್ಸಿದ್ರೆ ಅಷ್ಟೇ ತೊಗೋಬೇಕು. ಏ ಅವನ ಅವ್ನ ಅಂಗಿ ತೊಗೊಳೋಣ, ಯಾರೋ ಅವ್ನ ಅಂಗಿ ತೊಗೊಳೋಣ, ನಾನು ಅದೇ ತೊಗೋತೀನಿ ಅಂದ್ರೆ ನಿಮಗೆ ಸಟ್ಟೆ ಆಗಲ್ಲದು ಯಾಕೆ ತೊಗೋತೀರಿ? ಹೀಗೆ. ಸೊ ಯಾರದೇ ಯಾರದೇ ಇರಲಿ ಗೈಡೆನ್ಸ್ ತೊಗೊಳ್ಳಿ, ಆದರೆ ನಿಮ್ಮದೇ ಆದಂಥದ್ದು ಸ್ವಂತಿಕೆ ಇರಬೇಕು, ನಿಮ್ಮದೇ ಆದಂಥ ಒಂದು ಲೈಫ್ ಸ್ಟೈಲ್ ಫಾಲೋ ಮಾಡ್ತಾ ಹೋಗಬೇಕು. ಟೈಮ್ ಟೇಬಲ್ ವಿಷಯದಲ್ಲಿ ಕೂಡ ಹಾಗೆ. ನೆಕ್ಸ್ಟ್ ಸ್ಲೀಪ್ ಬಗ್ಗೆ ಮಾತಾಡಬೇಕು. ಟೈಮ್ ಟೇಬಲಲ್ಲಿ ಅಂತ ಬಂದಾಗ ಸ್ಲೀಪ್, ನಿದ್ದೆ ಭಾಳ ಇಂಪಾರ್ಟೆಂಟ್ ನೋಡಿ. ಭಾಳ ಜನ ನಿದ್ದೆಗೆಟ್ಟು ಓದೋದು, ಆ ಕಣ್ಣಾಗ ಎಣ್ಣೆ ಹಾಕೊಂಡು ಓದಂತಾರೆ.
ಸೊ ನಿದ್ದಿಗೆಟ್ಟು ಓದೋದು, ನಿದ್ದಿಗೆಟ್ಟು ಓದೋದು ಭಾಳ ಜನರಿಗೆ ಏನಪ್ಪ ಅಂದರೆ ಹವಾ ಮಾಡ್ಕೊಳ್ಳೋದು. ಏ ನಾವು ರಾತ್ರಿ ಮೂರು ತನಕ ಓದ್ತೀನಿ, ಹಗಲ ಚಂತನ ಕಾಲ ನಾಯಿಗೇನು ಇರ್ತೈತೆ, ಪಿರಿ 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 ತಿರುಗಾಡ್ತಿರ್ತೈತಿ. ಆ ಈ ಏರಿಯಾಗನ ಆ ಏರಿಯಾ, ಆ ಏರಿಯಾಗನ ಈ ಏರಿಯಾ, ಎಲ್ಲಿದೆಯಲ್ಲ ಅಂದ್ರೆ ಅವ್ನ ಮೊಬೈಲ್ ಟವರ್ ನೀವೇನಾದ್ರೂ ಕುಂತು ನೋಡ್ತಾ ಇದ್ರೆ ಅದು ಸುಮ್ಮನೆ ತಿರುಗಾ ಸೈರ ತಿರುಗಾಡ್ತಿರ್ತೈತೆ, ಸೈರನೇ ಆಗಿರ್ತೈತೆ. ಆ ಮೊಬೈಲ್ ಟವರೇ ಹುಚ್ಚಾಗ್ತೈತೆ. ಹಿಂಗೆ ಇಲ್ಯಾಕೆ ತಿರುಗಾಡ್ತಿಲ್ಲ, ಇಲ್ಯಾಕೆ ಬಂದು ಅಲ್ಲಾಕಿದೆ ಇಲ್ಲಾಕಿದೆ ಅಲ್ಲಾಕಿದೆ. ಹಗಲತ್ತು ಟೈಮ್ ಪಾಸ್ ಮಾಡೋದು, ರಾತ್ರಿ ಮೂರು ತನಕ ಓದೋದು, ಎಲ್ಲರ ಮುಂದೆ ಹಾಕೋ ತಿರುಗಾಡೋದು, ಅವ ಎಂದೂ ಸಕ್ಸಸ್ ಆಗಲ್ಲ. ಸೊ ಹೀಗಾಗಿ ನೀವು ನಿಮ್ಮ ಮೈಂಡ್ ಫ್ರೆಶ್ ರೀಚಾರ್ಜ್ ಆಗಬೇಕು. ನಿಮ್ಮ ಮೊಬೈಲ್ ಬ್ಯಾಟ್ರಿ ಎಲ್ಲ ಹೋದಾಗ ರೀಚಾರ್ಜ್ ಮಾಡ್ತಿರ್ತಾನೆ. ಸೊ ಹಾಗೆಯೇ six to seven hours minimum ನಿದ್ದೆ ಬೇಕು ನಿಮಗೆ. ಅದು ಸೌಂಡ್ ಏನು ಟೆನ್ಷನ್ ಪ್ರೆಷರ್ ಇಲ್ಲದೆ ಒತ್ತಡ ಇಲ್ಲದೆ ಮಕ್ಕೋಬೇಕು, ಕೂಲಾಗಿ ಮಲಗಬೇಕು. Six to seven hours minimum six hours maximum seven hours ನಿದ್ದೆ ಬೇಕು, ಇಷ್ಟು ಬೇಕು. ಮತ್ತು ಭಾಳ ಜನ ಕೆಲವ್ರು ಏನು ಮಾಡ್ತೀರಿ, ಸರ್ ನಿದ್ದೆ ಮಾಡ್ತಾ ಇರ್ತಕ್ಕೆ ಒಂಬತ್ತು ತಾಸು ಹತ್ತು ತಾಸು ನಿದ್ದೆ ಮಾಡ್ತೀರಿ. ಇದನ್ನು ತಪ್ಪು. ಯಾವುದೂ ಅತಿ ಆಗಬಾರ್ದು. ಯಾವುದೂ ಅತಿ ಆದರೂ ಕೆಲ ಕೆಲಸ ಕೆಡತೈತೆ. ಅದಕ್ಕೆ ಅದರದೇ ಆದ ಒಂದು ಹದ್ದು ಬಸ್ತಿರ್ತೈತೆ, ಅದರಲ್ಲೇ ಇರಬೇಕು. ಕಮ್ಮಿನೂ ಆಗಬಾರ್ದು, ಹೆಚ್ಚು ಆಗಬಾರ್ದು, ಯಾವುದೇ ಇರಲಿ. ಊಟನೂ ಕಮ್ಮಿ ಆಗಬಾರ್ದು, ಹೆಚ್ಚಾಗಬಾರ್ದು. ನಿದ್ದೆನೂ ಹೆಚ್ಚಾಗಬಾರ್ದು, ಕಮ್ಮಿ ಆಗಬಾರ್ದು. ಎಲ್ಲದಕ್ಕೂ ಅದರದ್ದೇ ಆದ ಒಂದು ಲಿಮಿಟ್ ಇದೆ, ಆ ಲಿಮಿಟ್ ಕ ಮೇಂಟೈನ್ ಮಾಡ್ಬೇಕು ನೀವು. ಹೌದಾ? ಅರ್ಥ ಆಗ್ತಿದೆಯಾ? ಈಗ ಆರ್ಬಿಟ್ಗೆ ಈಗ ಸ್ಯಾಟಲೈಟ್ ಬಿಡ್ತಾರೆ. ಸ್ಯಾಟಲೈಟ್ ಬಿಟ್ಟಾಗ ಅದು ತನ್ನದೇ ಆದ ಆರ್ಬಿಟಲ್ಲಿ ತಿರುಗಬೇಕು. ಅದು ಕೆಳಗೆ ಬರೋಂಗಿಲ್ಲ, ಮೇಲೆ ಹೋಗಂಗಿಲ್ಲ. ಕೆಳಗೆ ಬಂದರೆ ಏನು ಮಾಡ್ತಾರೆ, ನಮ್ಮ ಹಾಸನಲ್ಲಿ ಸೆಂಟರ್ ಇದೆಯಲ್ಲ, ಅದರಿಂದ ಏನು ಮಾಡ್ತಾರೆ, ಮೇಲೆ ಒತ್ತಾರೆ. ಅದನ್ನ ಏನು ಮಾಡ್ತಾರೆ, ಫೈರಿಂಗ್ ಮಾಡಿ ಮೇಲೆ ತರ್ತಾರೆ. ಅಥವಾ ಮೇಲೆ ಹೋಯ್ತಂದ್ರೆ ಅದನ್ನು ಫೈರಿಂಗ್ ಆಫ್ ಮಾಡಿ ಕೆಳಗೆ ತರ್ತಾರೆ. ಸೊ ಅದನ್ನು ತನ್ನದೇ ಆದ ದಾರಿಯಲ್ಲಿ ಮೇಂಟೈನ್ ಮಾಡಬೇಕು. ಮೇಲೂ ಹೋಗಿ ಕೊಡಲ್ಲ, ಕೆಳಗೆ ಹೋಗಿ ಕೊಡಲ್ಲ. ಹಾಗೆಯೇ ಸೊ ಪ್ರತಿಯೊಂದು ಊಟ ಆಗಿರ್ಬೋದು, ನಿದ್ದೆ ಆಗಿರ್ಬೋದು, ಎಲ್ಲವೂ ಕೂಡ ತನ್ನದೇ ಆದ ಹದ್ದು ಬಸ್ತಲ್ಲಿ ಇರಬೇಕು. ಅರ್ಥ ಆಗ್ತಿದೆಯಲ್ಲ? ಕಮ್ಮಿ ಆಗಬಾರ್ದು, ಹೆಚ್ಚಾಗಬಾರ್ದು. ಕಮ್ಮಿ ಆದರೂ ಡೇಂಜರ್, ಹೆಚ್ಚಾದರೂ ಡೇಂಜರ್. ಸೊ ಭಾಳ ಜನ ಏನು ಮಾಡ್ತೀರಾ, ನಾವು ಓದಬೇಕು, ಕಷ್ಟಪಟ್ಟು ಓದಬೇಕು ಓದಬೇಕಂತ ಕಮ್ಮಿ ಮಾಡ್ತೀರಿ. ಇದು ಭಾಳ ಇಂಪಾರ್ಟೆಂಟ್. ಹೆಚ್ಚು ಮಾಡಲ್ಲ ಭಾಳ ಜನ ಸೀರಿಯಸ್ ಇದ್ದವರು, ಸೀರಿಯಸ್ ಸ್ಟೂಡೆಂಟ್ಸ್ ಇದ್ರೆ ಹೆಚ್ಚು ಮಾಡಲ್ಲ, ಕಮ್ಮಿ ಮಾಡ್ತೀರಿ. ಕಮ್ಮಿ ಮಾಡಿದ್ರೂ ಕೂಡ ನಿಮ್ಮ ದೇಹಕ್ಕೆ ಒಳ್ಳೇದಲ್ಲ, ನಿಮ್ಮ ಮೆಮೊರಿ ಪವರ್ ಇಂಪ್ರೂವ್ ಆಗಲ್ಲ, ನೆನಪಿನ ಶಕ್ತಿ ಜಾಸ್ತಿ ಆಗಲ್ಲ, ಆಮೇಲೆ ನಿಮ್ಮ ಮನಸ್ಸು ಸುದ್ದಿರಲ್ಲ, ನಿದ್ದೆ ಕಮ್ಮಿ ಆಗಿ ಕೊಡಬೇಡಿ. ಕ್ಲಿಯರ್ ಇದೆಯಾ? So sleep six to seven hours. ವಿದ್ಯಾರ್ಥಿಗಳಿಗೆ ಹಾಂ ಮೂವತ್ತು ವರ್ಷದ ಒಳಗೆ ಇದ್ದವರಿಗೆ ಸಿಕ್ಸ್ ಟು ಸೆವೆನ್, ಮೂವತ್ತು ವರ್ಷ ದಾಟಿದ ಮೇಲೆ ಒಂದು ಐದರಿಂದ ಆರು ಗಂಟೆ ಮಲಗಿದ್ರು ಸಾಕಾಗುತ್ತೆ. ಫೈವ್ ಟು ಸಿಕ್ಸ್ ಅವರ್ಸ್ ಸಾಕು. ಯಾಕಂದರೆ ಮೂವತ್ತು ವರ್ಷದ ಒಳಗಡೆ ಯಂಗ್ ಏಜ್ ಇರ್ತೀರ, ಭಾಳ ಯಂಗ್ ಇರ್ತೀರ, ನಿಮ್ಮ ದೇಹ ಬೆಳವಣಿಗೆ ಆಗ್ತಿರ್ತೈತಿ. ಸೊ ದೇಹ ಬೆಳವಣಿಗೆ ಆಗಬೇಕಾದ್ರೆ ಸರಿಯಾಗಿ ಆರು ಗಂಟೆ ಮಿನಿಮಮ್, ಏಳು ಗಂಟೆ ಮ್ಯಾಕ್ಸಿಮಮ್. ನೆಕ್ಸ್ಟ್ ಒಂದು I A S girl ಒಬ್ಬಳದು, ಆ ಹುಡುಗಿ ಹೆಸರು ನಾನು ನೆನಪಿಲ್ಲ, ಅವಳು ಹೇಳಿದ್ ನನಗೆ ಹೆಂಗಪ್ಪ ಅಂದ್ರೆ ಇವಳು ಟೈಮ್ ಟೇಬಲ್ ಅನ್ನ ಹೋಗ್ತಾಯಿತ್ತು. ಸೊ ಇವಳು ಟೈಮ್ ಟೇಬಲ್ ನೀವು ಕೇಳಿದ್ರೆ ಹುಚ್ಚಾಗ್ತೀರಿ, ಬಟ್ ಅವಳು ಪಾಸ್ ಆಗಿದೆಯಲ್ಲ ಎಕ್ಸಾಮ್. ಇದನ್ನು ನೀವು ನಿಮ್ಗೆ ಇಷ್ಟ ಆದರೆ ನೀವು ತೊಗೋಬೋದು. ಅವಳೇನು ಮಾಡ್ತಿದ್ದಂತೆ, ಸೊ ಬೆಳಗ್ಗೆ ಐದು ಗಂಟೆಗೆ ಏಳೋದಂತೆ. ಫಸ್ಟ್ ಐದು ಗಂಟೆಗೆ ಏಳದ, ಎದ್ದು ಒಂದು ಒಂದೂವರೆ ಗಂಟೆ ಓದೋದು. ಒಂದೊಂದೂವರೆ ಗಂಟೆ ಓದ ತಕ್ಷಣ ಮತ್ತೆ ಮಲಗೋದು, ಮತ್ತೆ ಎದ್ದು ಒಂದೊಂದೂವರೆ ಗಂಟೆ ಓದೋದು, ಮತ್ತೆ ಸ್ವಲ್ಪ ಏನಾರ ಫ್ರೆಶ್ ಆಗಿ ನಾಷ್ಟ ಗಿಷ್ಟ ಮಾಡಿ ಮತ್ತೆ ಓದೋದು. ಒಂದು ಗಂಟೆ ಎರಡು ಗಂಟೆ ಓದ ತಕ್ಷಣ ಮತ್ತೆ ಮಲಗೋದು. ಅವಳು ಹಿಂಗೆ ಮಾಡ್ತಿದ್ದಂತೆ. ಮಲಗಿ ಎದ್ದ ತಕ್ಷಣ ಮೈಂಡ್ ಭಾಳ ಫ್ರೆಶ್ ಇರ್ತೈತಿ, ಯಾವುದೂ ವಿಚಾರಗಳಿರಲ್ಲ ಗೊತ್ತಾ? ಇದು ನಿಮಗೆ ಗೊತ್ತಾ? ಯಾವ ಯಾವುದೂ ವಿಚಾರಗಳಿರಲ್ಲ.
ಅವಳು I X exam pass ಮಾಡಿದಾಳೆ. ರಾತ್ರಿ ಕೂಡ ಅಷ್ಟೇ ಹನ್ನೆರಡು ಗಂಟೆಗೆ ಮಲಗೋದು, ಮತ್ತು ಎರಡು ಎರಡೂವರೆಗೆ ಏಳೋದು, ಮತ್ತು ಒಂದು ತಾಸು ಎರಡು ತಾಸು ಓದೋದು, ಮತ್ತು ಐದು ಗಂಟೆಗೆ ಏಳೋದು, ಹಿಂಗೆ ಕಂಟಿನ್ಯೂಸ್ ಹಿಂಗೆ ಮಾಡೋದು. ಮಲಗಿ ಎದ್ದು ಓದ್ಬಿಡೋದು. ಸೊ ನೀವು ಮಲ್ಕೊಂಡು ಎದ್ದು ಓದೋರಂತೂ ಭಾರಿ ಎಫೆಕ್ಟಿವ್. ಇದು ನನಗೆ ಭಾಳ ಇಷ್ಟ ಆಯ್ತು ಈ ಕಾನ್ಸೆಪ್ಟ್. ಅವಳು ಮತ್ತೆ ಏನಕ್ಕೆ ನಿಮಗೆ ಬಹುಶಃ ಭಾಳ ಜನ ಬಿಟ್ಟು ಬಿಟ್ಟಿರ್ತಾರೆ ಮನ್ಯಾಗ, ಓದ್ರಿ ಓದ್ರಿ ಸಾಕಂತ, ನಿಮಗೇನು ಬೇರೆ ಕೆಲಸನೇ ಇರಲ್ಲ. ಓದೋದು, ಬರೆಯೋದು, ಕ್ಲಾಸ್ ಕೇಳೋದು, ಕಾಲೇಜ್ಗೆ ಹೋಗೋದು, ಕ್ಲಾಸಸ್ ಕೋಚಿಂಗ್ ಕ್ಲಾಸಸ್ ಇದ್ರೆ ಕೋಚಿಂಗ್ ಹೋಗೋದು ಅಷ್ಟೇ ಇರ್ತೈತಿ. ಕ್ಲಾಸ್ ಕೇಳೋದು, ಬರೋದು, ಒಂದು ಓದೋದು, ಒಂದು ಸ್ವಲ್ಪ ಮಲಗೋದು, ಮತ್ತು ಓದೋದು, ಸ್ವಲ್ಪ ಮಲಗೋದು, ಊಟ ಮಾಡೋದು, ಮತ್ತು ಆಗ್ತದೆ, ಆರಾಮ್ಸೆ ಆಗ್ತದೆ. ಈ ಟೈಮ್ ಟೇಬಲ್ ನಿಮಗೆ ಇಷ್ಟ ಆದರೆ ಮೇಂಟೈನ್ ಮಾಡ್ಬೋದು ಅಂತ ಹಾಕ್ಕೊಂಡು, ಇದು ನನಗೆ ಭಾಳ ಇಷ್ಟ. ಬಟ್ ನಾನು ಕೆಲವೊಂದು ದಿನ ಇದನ್ನು ಫಾಲೋ ಮಾಡೀನಿ, ಆದರೆ ಇದು ಭಾಳ ದಿನ ನಾನು ಮಾಡೋಕ್ಕಾಗಿಲ್ಲ. ಬಟ್ ಇದು ಮಾಡಿದ್ರೆ ತುಂಬ ಒಳ್ಳೇದು ನಿಮಗೂ. ಎರಡು ತಾಸು ಓದೋದು, ಒಂದು ತಾಸು ಮಲಗೋದು, ಮತ್ತು ಓದು ಮಲಗೋದು, ಬೇರೆ ಊಟ ಮಾಡೋದು, ಮತ್ತು ಓದೋದು, ಮಲಗೋದು ಅಷ್ಟೇ. ಇದನ್ನು ಕೂಡ ನೀವು ಫಾಲೋ ಮಾಡ್ಬೋದು. Do not do double mistake. So don't do double mistake. ಇದ್ರ ಬಗ್ಗೆ ನಾವು ಮಾತಾಡಬೇಕು. ಡಬಲ್ ಮಿಸ್ಟೇಕ್ ಏನಪ್ಪ ಅಂದರೆ, ಫಸ್ಟ್ ಏನು ಮಾಡ್ತೀರಾ, ಇಂಥ ಒಂದು ಕೆಲಸ ಮಾಡ್ಬೇಕಂತ ಅನ್ಕೊಂಡಿರ್ತೀರ, ನಾಳೆ ಇಂಥ ಒಂದು ಕೆಲಸ ಮಾಡ್ಬೇಕಂತ ಅನ್ಕೊಂಡಿರ್ತೀರ, ನಾಳೆ ನಾಲ್ಕು ಕೆಲಸ ಮುಗಿಸ್ಬೇಕು ಅನ್ಕೊಂಡಿರ್ತೀರ, ಆಗಲ್ಲ ಆಗಲ್ಲ. ಮತ್ತು ಅದಕ್ಕೆ ಪಶ್ಚಾತ್ತಾಪ ಬೇರೆ, ಫ್ರಸ್ಟ್ರೇಷನ್, ಆ ಬ್ರಹ್ಮಾನಂದ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಪಶ್ಚಾತ್ತಾಪ. ಯಾರು ಮಾತಾಡ್ಸಿದ್ರು ಸಿಡಿಮಿಡಿ ಮಾಡ್ಕೊಳ್ಳೋದು, ಯಾರು ಏನಾರ ಕ್ವಶನ್ ಕೇಳಿದ್ರೆ ಸಿಡಿಮಿಡಿ ಮಾಡ್ಕೊಳ್ಳೋದು, ಒಟ್ಟು ಉಲ್ಟಾ ಪಲ್ಟಾ ನಿಂತು ಬಿಡೋದು. Don't do. At least ಒಂದು ಟೈಮ್ ಟೇಬಲ್ ಮೇಂಟೈನ್ ಮಾಡೋಕ್ಕಾಗಿಲ್ಲ ಅಥವಾ ಒಂದು ಖಿ ಅನ್ಕೊಂಡಿದ್ದ ಕೆಲಸ ಮುಗ್ಸೋಕ್ಕಾಗಿಲ್ಲ, ಮರ್ತು ಬಿಡ್ರಿ, ಓಕೆ ನಾಳೆ ಮಾಡೋಣ. ಅದನ್ನು ಬಿಟ್ಟಕ್ಕೆ ಮತ್ತೆ ಮುಖ ಗಂಟು ಹಾಕ್ಕೊಂಡು ಅವ್ರಿಗೆ ಬೈದೆ, ಇವ್ರಿಗೆ ಬೈದೆ, ಅವ್ರ ಕೂಡ ಜಗಳಾಡದೆ, ಮನಸ್ಸು ಸುದ್ದಿಲ್ಲ, ಗರ್ಲ್ ಫ್ರೆಂಡ್ ಕೂಡ ಜಗಳಾಡದೆ, ಬಾಯ್ ಫ್ರೆಂಡ್ ಒಟ್ಟೆ ಮಾಡಬೇಡಿ. Don't do double mistake. ಎರಡು ತಪ್ಪು ಮಾಡಬೇಡಿ, ಅಟ್ಲೀಸ್ಟ್ ಒಂದು ತಪ್ಪು ಮಾಡ್ಬೋದು. ಒಂದು ತಪ್ಪು ಮಾಡಿದ್ದೀರಾ ಅಲ್ಲಿಗೆ ನಿಲ್ಲಿಸ್ಬಿಡಿ, ಮತ್ತೊಂದು ತಪ್ಪು ಮಾಡೋಕೆ ಹೋಗ್ಬೇಡಿ. ಕ್ಲಿಯರ್ ಇದೆ? ಯಾಕಂದರೆ ಕೆಲವೊಂದು ಬಾರಿ ಏನಾಗುತ್ತೆ, ನೀವು ಅನ್ಕೊಂಡಿದ್ದ ಕೆಲಸ ಮಾಡೋಕ್ಕಾಗಲ್ಲ. ಇದು ಎಲ್ಲರಿಗೂ ಆಗ್ತೈತೆ, ನಿಮ್ಮೊಬ್ಬರಿಗೆಲ್ಲ, ನೀವು ಒಬ್ಬರೇ ಮನುಷ್ಯರಲ್ಲ, ಎಲ್ಲರೂ ಮನುಷ್ಯರಿದ್ದಾರೆ, ಮಿಸ್ಟೇಕ್ಸ್ ಆಗ್ತವೆ. ಅನ್ಕೊಂಡಿದ್ದ ಕೆಲಸಗಳು ಮಾಡೋಕ್ಕಾಗಲ್ಲ, ಆಫೀಸರ್ಗೂ ಮಾಡೋಕ್ಕಾಗಲ್ಲ ಒಮ್ಮೊಮ್ಮೆ. It's okay, try ಮಾಡಬೇಕಾ, ಕೆಲಸ ಮುಗ್ಸೋಕ್ಕೆಲ್ಲ ಟ್ರೈ ಮಾಡಬೇಕು. ಆಗಿಲ್ಲ ಅಂದ್ರೆ ಒಂದೊಂದು ಸಲ ಆಗುತ್ತೆ, ಬೇಜಾರಾಗುತ್ತೆ, ಬಟ್ ಅದನ್ನು ಭಾಳ ತಲೆಗೆ ಹಚ್ಕೋಬಾರ್ದು, ಮತ್ತು ಮರುದಿನ ಮಾಡಬೇಕು. ಓಕೆ, ಸೊ ಇದಿಷ್ಟು ಟೈಮ್ ಟೇಬಲ್ಗೆ ಸಂಬಂಧಪಟ್ಟ ಹಾಗೆ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. I hope ಅರ್ಥ ಆಗಿದೆ ಅನ್ಕೋತೀನಿ. ಸೊ ದಯವಿಟ್ಟು ಎಂಟರಿಂದ ಒಂಬತ್ತು, ಒಂಬತ್ತರಿಂದ ಹತ್ತು ಅದನ್ನು ಮೇಂಟೈನ್ ಮಾಡೋಕ್ಕೆ ಹೋಗಬೇಡಿ, ಅದು ಆಗಲ್ಲ. ಎರಡು ದಿನ ಅಷ್ಟೇ ಮಾಡ್ತೀರಾ, ಅದು ಬಿಟ್ಟು ಸೊ ಕೆಲಸ ಮಾಡೋದಕ್ಕೆ ಟ್ರೈ ಮಾಡಿ. ನಾಳೆ ಏನು ಮಾಡಬೇಕು, ನಾಡ್ದು ಏನು ಮಾಡಬೇಕು, ಅದನ್ನು ಮಾಡಿಕೊಂಡು ಹೋಗ್ತಾ ಹೋಗಿ. ಓಕೆ, ಈಗ ನೆಕ್ಸ್ಟ್ ಪಾರ್ಟ್ ಎ ಮುಗೀತು. ಈಗ ನೆಕ್ಸ್ಟ್ ಪಾರ್ಟ್ ಬಿ ಬರೋಣ. ನೋಟ್ಸ್ ಮಾಡೋದ್ರ ಬಗ್ಗೆ ಮಾತಾಡ್ತೇನೆ. ಟೈಮ್ ಟೇಬಲ್ ಬಗ್ಗೆ ನಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತೇನೆ. ಈಗ ನೆಕ್ಸ್ಟ್ ನೋಟ್ಸ್ ಮಾಡೋದ್ರ ಬಗ್ಗೆ ಮಾತಾಡೋಣ. Notes very important. Okay, notes ತುಂಬಾ ಇಂಪಾರ್ಟೆಂಟ್. ಫಸ್ಟ್ ನೋಡಿ, ವಿಷಯದ ಬಗ್ಗೆ ಪೂರ್ತಿ ಗೊತ್ತಿದ್ದಾಗ ಮಾತ್ರ ನೋಟ್ಸ್ ಮಾಡಬೇಕಿದ್ದು ಭಾಳ ಇಂಪಾರ್ಟೆಂಟ್. ಫಾರ್ ಎಕ್ಸಾಂಪಲ್, ಈಗ ನೀವು ಪಿ ಎಸ್ ಐ ಓದ್ತಾ ಇದ್ದೀರ ಅನ್ಕೋತೀನಿ, ಪಿ ಎಸ್ ಐ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಈಗ ತಾನೇ ಬಂದಿದ್ದೀರಾ, ನಿಮಗೇನೂ ಗೊತ್ತಿಲ್ಲ. ಪಿ ಎಸ್ ಐಗೆ ಎಕನಾಮಿಕ್ಸ್ ಇರುತ್ತೆ, ಹಿಸ್ಟ್ರಿ ಇರುತ್ತೆ, ಜಾಗ್ರಫಿ ಇರುತ್ತೆ, ಈ ಯಾವ ಸಬ್ಜೆಕ್ಟು ಗೊತ್ತಿಲ್ಲ. ಈಗ ನೀವು ನೋಟ್ಸ್ ಮಾಡ್ಬೋದಾ? ಮಾಡ್ಬೋದಾ? ಸಾಧ್ಯನೇ ಇಲ್ಲ. ನೋಟ್ಸ್ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಈ ವಿಷಯ ಜ್ಞಾನ ತಿಳ್ಕೊಬೇಕು. ಫಸ್ಟ್ ನೀವು ಏನು ಮಾಡಬೇಕು, ಕ್ಲಾಸ್ ಕೇಳಬೇಕು, ಇಲ್ಲ ಬುಕ್ಸ್ ಓದಬೇಕು. ಎಲ್ಲರೂ ಕೋಚಿಂಗ್ ಹೋಗ್ತಿರೋರು ಇಲ್ಲ ಸ್ವಂತ ಸ್ಟಡಿ ಮಾಡಿರಿ, ಯೂಟ್ಯೂಬ್ ವಿಡಿಯೋ ನೋಡಿರಿ, ಅದಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳಿದೆ.
ನನ್ನ ಯೂಟ್ಯೂಬ್ ಚಾನಲಲ್ಲಿದೆ ನೋಡಿ, Shreedhar Biradar ಯೂಟ್ಯೂಬ್ ಚಾನಲಲ್ಲಿ ಎಲ್ಲ ಮಾಡಿದ್ದೇನೆ. ಪಿ ಎಸ್ ಸಿ ಸಂಬಂಧಪಟ್ಟಂಗೆ ಸಿಲೆಬಸ್ ಏನು ಎಂತ ಅಂತ, ಪಿ ಸಿ ಸಿಲೆಬಸ್ ಏನು, I A S syllabus ಏನು, ಕೆ ಎಸ್ ಸಿಲೆಬಸ್ ಏನು ಎಲ್ಲ ಇದೆ. I A ಎಸ್ದೆಲ್ಲ I A S ಹಾಕ್ತೀನಿ ಕೆಲವು ದಿನಗಳಲ್ಲಿ, ಕೆ ಎಸ್ದೆಲ್ಲ ಇದೆ, ಎಫ್ ಪಿ ಡಿ ಒದಿದೆ ಸಿಲೆಬಸ್ ಎಲ್ಲ ಹೆಂಗೆ ಮಾ ಹೆಂಗೆ ಓದಬೇಕು ಅಂತ. ಸೊ ಫಸ್ಟ್ ಏನು ಮಾಡಬೇಕು ನೀವು, ಫಸ್ಟ್ ತ್ರೀ ಫೋರ್ ಮಂತ್ಸ್ ನಿಮ್ಗೆ ಏನೂ ಗೊತ್ತಿಲ್ಲ, ಈ ಟೈಮಲ್ಲಿ ನೋಟ್ಸ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ನೀವು ಏನಾದರೂ ಕ್ಲಾಸಿಗೆ ಹೋಗ್ತಿದ್ರೆ ಅಷ್ಟೇ ನೋಟ್ಸ್ ಮಾಡ್ಕೋಬೇಕು. ಕ್ಲಾಸಲ್ಲಿ ಹೇಳಿರೋ ನೋಟ್ಸ್ ಮಾಡ್ಕೊಂತ ಹೋಗ್ಬೇಕು ನೀಟಾಗಿ. ಅದನ್ನು ಬಿಟ್ಟರೆ ನೀವು ಸ್ವಂತ ನೋಟ್ಸ್ ಮಾಡಬಾರ್ದು. ಯಾಕಂದರೆ ಸ್ವಂತ ನೋಡ ಮಾಡೋ ಮಾಡಿ ನೋಟ್ಸ್ ಮಾಡೋ ಕೆಪಾಸಿಟಿ ನಿಮಗಿಲ್ಲ, ಈಗ ತಾನೇ ಬಂದಿದ್ದೀರ ಈ ಫೀಲ್ಡಿಗೆ. ಸೊ ಒಂದು ಸಲ ಎಲ್ಲ ಮುಗಿದ್ಮೇಲೆ, ಎಲ್ಲ ಸಬ್ಜೆಕ್ಟ್ಸ್ಗಳು ಮುಗಿದ್ಮೇಲೆ ನೀವು ನೋಟ್ಸ್ ಮಾಡಲೇಬೇಕು. This is very important, ಗೊತ್ತಾಯ್ತಾ? ನಿಮ್ಮದೇ ಆದ ಶಾರ್ಟ್ ನೋಟ್ಸ್ ಇರಬೇಕು, ಅದು ಯಾರಿಗೂ ಅರ್ಥನೂ ಆಗಬಾರ್ದು ಅಂತ ನಿಮ್ಮದೇ ಇರಬೇಕು short notes. First three four months ನಿಮ್ಗೆ ಏನೂ ಗೊತ್ತಿಲ್ಲ, ಸಬ್ಜೆಕ್ಟ್ಗಳು ಗೊತ್ತಿಲ್ಲದಾಗ ನೋಟ್ಸ್ ಮಾಡಕ್ಕೆ ಮಾಡಕ್ಕೆ ಹೋಗಬಾರ್ದು. ನೆಕ್ಸ್ಟ್ ನಿಮಗೆಲ್ಲ ಸಬ್ಜೆಕ್ಟ್ಗಳು ತಿಳ್ಕೊಂಡ್ಮೇಲೆ ನಿಮ್ಮ ಸ್ವಂತ ನೋಟ್ಸ್ ನೀವೇ ಮಾಡ್ಕೋಬೇಕು. ಯಾರೋ ಅವನು ಫಸ್ಟ್ ರ್ಯಾಂಕ್ ಬಂದಾನೆ, P S I first rank ಬಂದಾನೆ, ಅವನ ನೋಟ್ಸ್ ತಂದು ಓದ್ತೀನಿ, ಹುಚ್ಚುತನ ಅದು, ಸಾಧ್ಯ ಇಲ್ಲ, ಅದು ಕೆಲಸಕ್ಕೆ ಬರೋದು. ನಿಮ್ಮ ಸ್ವಂತ ನೋಟ್ಸ್ ನಿಮ್ದಿರ್ಬೇಕು. ಯಾಕಂದರೆ ನೀವಾಗೆ ನೋಟ್ಸ್ ಮಾಡಿದ್ರೆ ಅದ್ರ ಮೇಲೆ ಅತಿಯಾದ ಪ್ರೀತಿ, ಸೊ ಅದು ಅದು ಒಂದು ಒಂದು ಎಕ್ಸ್ಪೀರಿಯನ್ಸ್ ಬೇರೆ. ಬಹುಶಃ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ನೀವೇ ಸ್ವಂತ ನೋಟ್ಸ್ ಮಾಡೋದು, ರಿವಿಷನ್ ಮಾಡೋದು, ಓದಕ್ಕೆ ಭಾರಿ ಮಜಾ ಬರುತ್ತೆ, ಭಾರಿ ಖುಷಿ ಆಗ್ತದೆ. ಭಾಳ ಜನ ಬುಕ್ಕಲ್ಲಿ ಅಂಡರ್ಲೈನ್ ಮಾಡೋದು ಮಾಡ್ಬೋದಾ ಸರ್? ಅಂಡರ್ಲೈನ್ ನೋಡ್ರಿ, ಒಂದು ಶಬ್ದಗಳಿಗೆ ಮಾಡಿದ್ರೆ ನಾನು ಒಪ್ಕೊತೀನಿ, ಅಥವಾ ಹಿಂಗೆ ಇಂಕ್ ಇಂಕ್ ತೊಗೊಂಡು ಮಾಡುವುದು, ಅಥವಾ ಪೆನ್ಲೆ ಅಂಡರ್ಲೈನ್ ಮಾಡೋದು, ಶಬ್ದಕ್ಕೆ ಲೈನ್ ಮಾ ಅಂಡರ್ಲೈನ್ ಮಾಡೋದು ಬಿಟ್ಟಿಗೆ ಎಲ್ಲ ಸೆಂಟೆನ್ಸಿಗೆ ಮಾಡ್ಕೊತ ಹೊಂಟು ಬಿಡ್ತೀರಿ, ಉದ್ದ ಮಾಡ್ಕೊತ ಹೊಂಟು ಬಿಡ್ತೀರಿ ಎಲ್ಲದಕ್ಕೂ. ಒಮ್ಮೆ ಏನೋ ವಿಚಾರ ಮಾಡಿರ್ತೀರ, ನಾ ಒಂದು ಹುಡುಗಿ ಪ್ರಪೋಸ್ ಮಾಡಿದ್ದೆ, ಆಕಿ ನನಗೆ ವಲ್ಲಂದ್ಲು, ಅಂಡರ್ಲೈನ್ ಮಾಡಕತ್ತೀರಿ ನೀವೀಗ, ಓದ್ತಾ ಇರ್ತೀರಿ, ತಲೆ ಎಲ್ಲೋ ಹೋಗ್ಬಿಡ್ತೈತಿ. ಅವಳಿಗೆ ನಾನು ಪ್ರಪೋಸ್ ಮಾಡಿದ್ದೆ, ನನಗೆ ಅವಳು ವಲ್ಲಂದ್ಲು, ಈಗ ಆಕಿ ಯಾರಿಗೆ ಪ್ರಪೋಸ್ ಮಾಡಿರ್ಬೋದು, ಯಾರು ಕೂಡ ತಿರುಗಾಡ್ತಿರ್ಬೋದು, ಹಾಂ ನಾನು ನೋಡು ನೌಕರಿ ತೊಗೊಂಡು ಒಂದು ಕಾರ್ ತೊಗೊಂಡು ಒಂದು ಮನೆ ಕಟ್ಟಿಸ್ತೀನಿ, ಅವಾಗ ನೋಡಿ ತೋರಿಸ್ತೀನಿ ಆಕಿಗೆ ಇದು ನಂದು ಹವಾ, ಅಪೋಸ್ ಹುಡುಗಿನ ಪ್ರಪೋಸ್ ಮಾಡಿ, ಹಾಂ ಇವೆಲ್ಲ ಹಾಡ ಕೇಳಿರ್ತೀರಿ ಬಾರಿ, ಟ್ರ್ಯಾಕ್ಟರ್ ಸಾಂಗ್ಗಳು. ಆಟ್ ವಿಚಾರ ಮಾಡಿದ್ರಾಗೆ ನೀವು ಮೂರು ಪೇಜ್ ಅಂಡರ್ಲೈನ್ ಮಾಡಿರ್ತೀರಿ, ಮೂರು ಪೇಜ್. ನಿಮ್ಗೆ ಅನುಭವಕ್ಕೆ ಬಂದಿರ್ಬೋದು ಭಾಳ ಜನರಿಗೆ. ಮೂರು ಪೇಜ್ ಅಂಡರ್ಲೈನ್ ಆಗಿರ್ತೈತಿ, ಎದ್ದು ನೋಡಿ ಅವಾಗ ಕಾಣ್ತದೆ ನೋಡ್ತೀರಿ, ಮೂರು ಪೇಜ್ ಅಂಡರ್ಲೈನ್ ಮಾಡಿರಿ, ಎಲ್ಲ ಹೋಗ್ಬಿಟ್ರಿ. ಸೊ ಹೀಗಾಗಿ ಪುಸ್ತಕದಲ್ಲಿ ಅಂಡರ್ಲೈನ್ ಮಾಡೋದು I don't believe it, ನಾನು ನಂಬಲ್ಲದು. ಅಷ್ಟಕ್ಕೆ ನೀವು ಅಂಡರ್ಲೈನ್ ಮಾಡಿದ್ರೆ ಒಂದು ಶಬ್ದಕ್ಕೆ ಅಂಡರ್ಲೈನ್ ಮಾಡ್ತಾ ಹೋಗ್ಬೇಕು, ಸೆಂಟೆನ್ಸ್ಗೆಲ್ಲ, ವಾಕ್ಯಗೆಲ್ಲ. ಸೊ ಹೀಗಾಗಿ ಸ್ವಂತ ನೋಟ್ಸ್ ಮಾಡೋದು ಭಾಳ ಬೆಸ್ಟ್. ಈ ಪ್ರಶ್ನೆ ಬರೋದು ಯಾವ ಥರ ನೋಟ್ಸ್ ಮಾಡ್ಬೇಕು ತೋರಿಸ್ತೀನಿ, ಅದು ನೋಟ್ಸ್ ಹೆಂಗೆ ಮಾಡ್ಬೇಕು ಹೇಳ್ತೀನಿ, ಗೊತ್ತಾಯ್ತಾ? ಸೊ ನೀವು ಹೊಸಬರಿದ್ರೆ ನೋಟ್ಸ್ ಮಾಡಕ್ಕೆ ಹೋಗ್ಬಿಡಿ. ನೆಕ್ಸ್ಟ್ ನೀವು ಎಕ್ಸ್ಪರ್ಟ್ ಆದಮೇಲೆ ನೋಟ್ಸ್ ಮಾಡಿ ಅದನ್ನು ಓದಬೇಕು, ನೋಟ್ಸ್ ರಿವಿಷನ್ ಮಾಡ್ಕೊಳ್ಳೋಕೆ ಬೇಕಾಗುತ್ತೆ ಎಕ್ಸಾಮ್ ಟೈಮಲ್ಲಿ. So notes important. Next Bharat ನೋಡಿ, ನೋಟ್ಸ್ ಹೆಂಗೆ ಮಾಡಬೇಕಪ್ಪ ಅಂದ್ರೆ ಶಾರ್ಟ್ಕಟಲ್ಲಿ ಹೆಂಗೆ ಮಾಡ್ಬೇಕಂದ್ರೆ, ಈಗ ಭಾರತ ಮತ್ತು ಅಮೆರಿಕ ಸಂಬಂಧ ಇದೆ, ಉದ್ದಕ್ಕೆ ಪುಸ್ತಕದಲ್ಲಿ ನಾಲ್ಕೈದು ಪೇಜ್ ಬರ್ದಿರ್ತಾನೆ. ಸೊ ನಾನು ಇದನ್ನು ಬರೀ ಅರ್ಧ ಪೇಜಲ್ಲಿ ಬರಿತೀನಿ ನೋಡಿ, ಅರ್ಧ ಪೇಜಲ್ಲಿ this is X axis, this is Y axis, ಹೌದಾ? ಈ ಕಡೆ ವರ್ಷ ಹತ್ತೊಂಬತ್ತು ನೂರ ನಲವತ್ತೇಳು, ಹಾಂ ಹಾಂ ಐವತ್ತ ಏಳು, ಹಿಂಗೆ ಹಿಂಗೆ ಬರ್ಕೊಂಡು ಹೋಗ್ತೀನಿ, ಎರಡು ಸಾವಿರದ ಏಳು, ಎರಡು ಸಾವಿರದ ಹದಿನೇಳು, ಹಿಂಗೆ. ಸೊ ಈ ಕಡೆ ಸಂಬಂಧ ಈ ಕಡೆ ರಿಲೇಷನ್ ಹೆಂಗಿತ್ತು, ರಿಲೇಷನ್ ಸಂಬಂಧ, bad good bad good. So first ಏನಾಗುತ್ತೆ ನಮಗೆ, ಆ ಶೀತಲ ಸಮರ ಸ್ಟಾರ್ಟ್ ಆಗುತ್ತೆ. ಶೀತಲ ಸಮರ ಭಾರತ ಅಮೇರಿಕಕ್ಕೂ ಸೇರಲ್ಲ, ಈಗ ರಷ್ಯಾಕ್ಕೂ ಸೇರಲ್ಲ, ಹಿಂಗಾಗಿ ರಿಲೇಷನ್ ಸಂಬಂಧ ಉಳಿತು. ನೆಕ್ಸ್ಟ್ ಡೌನ್ ಆಯಿತು. ನೆಕ್ಸ್ಟ್ ಮತ್ತೆ ಪೋಖ್ರಾನಲ್ಲಿ ನಾವೇನು ಮಾಡ್ತೀವಿ, ಪೋಖ್ರಾನಲ್ಲಿ ಇಂದಿರಾ ಗಾಂಧಿಯವ್ರ ಕಾಲಕ್ಕೆ ಅಣುಬಾಂಬ್ ಮಾಡಿದ್ದಕ್ಕೆ ಮತ್ತೆ ತೀರಾ ಡೌನ್ ಆಯಿತು. ನೆಕ್ಸ್ಟು ವಾಜಪೇಯಿ ಬಂದು, ಜಾರ್ಜ್ ಬುಷ್ ಭಾರತಕ್ಕೆ ಬಂದಮೇಲೆ ಸ್ವಲ್ಪ ಇನ್ಕ್ರೀಸ್ ಆಯಿತು ಎರಡು ಸಾವಿರದ ಇಸ್ವಿಯಲ್ಲಿ. ಮತ್ತು ವಾಜಪೇಯಿ ಏನು ಮಾಡ್ತಾರೆ, ಅಣುಬಾಂಬ್ ಚೆಕ್ ಮಾಡ್ತಾರೆ, ಅಣುಬಾಂಬ್ ಟೆಸ್ಟ್ ಮಾಡ್ತಾರೆ, ಮತ್ತೆ ನಮ್ಮ ರಿಲೇಷನ್ ಕಡಿಮೆ ಆಯಿತು. ಮತ್ತು ಒಬಾಮ ಭಾರತಕ್ಕೆ ಬರ್ತಾರೆ, ನರೇಂದ್ರ ಮೋದಿ ಬಂದಮೇಲೆ ಅಂತೂ ಭಾರತ ಅಮೆರಿಕ ಸಂಬಂಧ ಉತ್ತುಂಗದಲ್ಲಿದೆ. ಸೊ ಈ ಥರ ನೋಟ್ಸ್ ಮಾಡಿ. ಇವೆಲ್ಲ point number one. Number two, ಯಾಕೆ ಇಲ್ಲಿ ಡೌನ್ ಆಯ್ತು, ಇಲ್ಲಿ ಯಾಕೆ ಇಲ್ಲಿ ಡೌನ್ ಆಯ್ತು, ಈ ಥರ ಬರ್ದು ಇಟ್ಕೊಂಡ್ಬಿಟ್ರೆ ಕಲಾಸ್, ಇದು ಯಾವತ್ತೂ ಮರೆಯಲ್ಲಿ. ಈ ಥರ ಪೈ ಚಾರ್ಟ್ ಹಾಕೋರಿ, ಈ ಥರ ಗ್ರಾಫ್ ಹಾಕೋರಿ, ಈ ಥರ ಏನೋ ಈ ಥರ ಬಾಕ್ಸ್ ಮಾಡಿ ಇಟ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಇದ್ದ ಬಾಕ್ಸಲ್ಲಿ ಹಾಕಿ ಬರ್ಕೊಳ್ಳೋದು. ಅಥವಾ ಒನ್ ಟಿಕ್ ಮಾಡಿದ್ರೆ ಇಂಪಾರ್ಟೆಂಟ್, ಸ್ವಲ್ಪ ಇಂಪಾರ್ಟೆಂಟು, ಎರಡು ಟಿಕ್ ಮಾಡಿದ್ರೆ ಭಾಳ ಇಂಪಾರ್ಟೆಂಟ್, ಮೂರು ಟಿಕ್ ಮಾಡೋದು ಅಥವಾ ಈ ಥರ ಮಾಡೋದು. ಎಸ್, ಇವೆಲ್ಲ ಮಾಡ್ಬೇಕು ನೀವು. ನೋಟ್ಸು ನೀವು ಆ ನೋಟ್ಸು ಪುಸ್ತಕದಲ್ಲಿದ್ದಾಗ ಬರ್ಕೊಂತ ಹೋದರೆ ಏನು ಉಪಯೋಗ? ನೋಟ್ಸ್ ಎದಕ್ಕೆ ಮಾಡಬೇಕು? ಅದನ್ನು ಶಾರ್ಟ್ಕಟ್ ಮಾಡಬೇಕು. ಎಕ್ಸಾಂಪಲ್ಸ್ ಉದಾಹರಣೆ ಅಂತ ದೊಡ್ಡದು ಬರ್ಕೋತ ಕುಂದ್ರಂಗಿಲ್ಲ, ವರ್ಡ್ಸ್ ಶಾರ್ಟ್ಕಟ್ ಮಾಡ್ಬೇಕು. ಇಲ್ಲಿ ಹೇಳಿದೆ ನಾನು, ಹಾಂ ನಾನು ಹೇಳಿದ್ದೇನೆ ಶಾರ್ಟ್ ಕಟ್ ವರ್ಡ್ಸ್ ಬಳಸಬೇಕು. ಮಿನಿಮಮ್ ಮಿನಿಮಮ್ ಅಂತ ಬರ್ಕೋತ ಕುಂದ್ರಂಗಿಲ್ಲ. ನೀವು ಇಂಗ್ಲೀಷಲ್ಲಿ ನೋಟ್ಸ್ ಮಾಡ್ತಾ ಇದ್ರೆ ಮಿನಿಮಮ್ ಬರೆಯಂಗಿಲ್ಲ. Just M I N maximum, M I M A X maximum, example E X. ಶಬ್ದಗಳು ಕೂಡ ಸಣ್ಣ ಬರೀಬೇಕು, ಅಂದ್ರೆ ನೋಟ್ಸ್ ಚಿಕ್ಕದಾಗಬೇಕದು. ನಿಮ್ಮ ನೋಟ್ಸ್ ಮತ್ತೊಬ್ಬರಿಗೆ ಅರ್ಥನೂ ಆಗ್ಬಾರ್ದು, ಮತ್ತೊಬ್ರು ತೊಗೊಂಡು ಯಾರು ನಿಮ್ಗೆ ಕಾಪಿ ಮಾಡಿದ್ರು ಅರ್ಥ ಆಗ್ಬಾರ್ದು, ಹಂಗೆ ಮಾಡ್ಬೇಕು ನೋಟ್ಸ್. ಒಂಥರ ಕೋಡ್ವರ್ಡ್ ಥರ ಇರ್ಬೇಕು ಅದು, ಕೋಡ್ವರ್ಡ್ ಥರ ನಿಮ್ಗೆ ಅಷ್ಟೇ ಗೊತ್ತಿರ್ಬೇಕು. ಯಾಕಂದರೆ ನೋಡೋಕೆ ಎಷ್ಟು ಚಿಕ್ಕದು ಕಾಣುತ್ತೋ ಅಷ್ಟು ಪಟ ಪಟ ರಿವಿಷನ್ ಮಾಡ್ಬೇಕು ಅನಿಸ್ತೈತಿ. ನೋಟ್ಸೇ ಉದ್ದ ಆಗ್ಬಿಟ್ರೆ ಅಯ್ಯ ಅದನ್ನು ಓದ್ತಿ ಬಿಡು ಮರೆ, ಅದನ್ನ ಅದು ಭಾಳ ಇದೆ ಅನಿಸ್ಬಿಡ್ತೈತಿ. ನೋಟ್ಸ್ ಉದ್ದೇಶ ಏನು ಗೊತ್ತಾ, ಎಕ್ಸಾಮ್ ಟೈಮಲ್ಲಿ ನಿಮ್ಗೆ ಹೆಲ್ಪ್ ಆಗಲಿ ಅಂತ. ಎಕ್ಸಾಮ್ ಟೈಮಲ್ಲಿ ಇಂಪಾರ್ಟೆಂಟ್ ರಿವಿಷನ್ ಮಾಡೋಕ್ಕೆ, ಮತ್ತೆ ಬೇರೆ ಏನಿಲ್ಲ. ಪ್ರಮುಖವಾದದ್ದು ಇಂಪಾರ್ಟೆಂಟನ್ನು ನಿಮ್ಗೆ ರಿವಿಷನ್ ಮಾಡೋಕ್ಕೆ ಬೇಕು ನೋಟ್ಸ್, ಗೊತ್ತಿದೆ ತಮಗೆಲ್ಲರಿಗೂ. ಶಬ್ದಗಳು ಸಣ್ಣ ಸಣ್ಣ ಹಾಕೊಳ್ಳಿ, ಹಾಂ ಮಿನಿಮಮ್ ಇವೆಲ್ಲ ಶಬ್ದಗಳು ಶಾರ್ಟ್ಕಟ್ ಹಾಕ್ಸ್ ಹಾಕೊಂಡು ನೋಟ್ಸ್ ಮಾಡ್ಕೊಳ್ಳಿ. ಈ ಥರ ಆ ಈ ಥರ ಏನಪ್ಪ ಅಂದರೆ ಆ ಏನಪ್ಪ ಅಂದರೆ ಈ ಥರ ಗ್ರಾಫ್ ಬಳಸ್ಕೊಡ್ರಿ, ಫ್ಲೋ ಚಾರ್ಟ್ ಬರ್ಸ್ಕೊಡ್ರಿ, ಡಯಾಗ್ರಾಮ್ ಹಾಕೊಡ್ರಿ. ಹೆಂಗಾರಿ ಮಾಡೋದನ್ನ ಶಾರ್ಟ್ಕಟ್ ನಿಮ್ಗೆ ಅರ್ಥ ಆಗಂಗೆ ಮಾಡಿ ಇಟ್ಕೊಂಡ್ಬಿಡ್ಬೇಕಂತ, ಅರ್ಥ ಆಗಂಗೆ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ತೋರಿಸ್ತೀನಿ ನಿಮಗೆ, ಇಲ್ಲಿ ಇದೆ, ಒಂದು ನಿಮಿಷ ನಾನು ನೋಟ್ಸ್ ಮಾಡಿದ್ದೀನಿ. ಈಗ ಪ್ರಿಯಾಂಬಲ್ ಪ್ರಸ್ತಾವನೆ ಅಂತ ಕರಿತೀವಿ, ಸಂವಿಧಾನದ ಪ್ರಸ್ತಾವನೆ ಇದೆಯಲ್ಲ, ಸೊ ಅದು ಭಾಳ ಇದೆ, ನೀವು ಪುಸ್ತಕದಲ್ಲಿ ತೆಗೆದು ನೋಡಿ ಭಾಳ ಇದೆ. ನಾನೇನು ಮಾಡಿದ್ದೀನಿ, ಸಿಂಪಲಾಗಿ ನೋಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ ಪಿ ಟಿಕೆ. ಹಾಂ, ಇದನ್ನು ನೀವು ವಿಡಿಯೋ ಪಾಸ್ ಮಾಡಿ ನೋಡ್ಬೋದು. ನೀವೇನು ಮಾಡಿ, ನಿಮ್ಮ ಹತ್ರ ಸಂವಿಧಾನ ಪುಸ್ತಕ ಇದ್ದರೆ, ಯಾರಾದರೂ ನೀವು ಇದ್ದರೆ, ನಿಮ್ಮ ಹತ್ರ ಇದ್ದರೆ, ನೀವು ಡಿಗ್ರಿ ಸ್ಟೂಡೆಂಟ್ಸು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿದ್ರೆ ನಿಮಗೆ ಗೊತ್ತಿರುತ್ತೆ ಸಂವಿಧಾನ ಪ್ರಿಯಾಂಬಲ್ ಪ ಪ್ರಸ್ತಾವನೆ ನೋಡಿರಿ, ಹೌದಾ? ಸೊ ಅಲ್ಲೆಲ್ಲ ನೋಡಿ ನಾನು ಅದನ್ನು ಸಿಂಪಲಾಗಿ ಭಾಳ ಸರಳವಾಗಿ ಇಂಪಾರ್ಟೆಂಟ್ ಇದ್ದಿದ್ದನ್ನು ಬರೆದು ಇಟ್ಕೊಂಡಿದ್ದೀನಿ. ಸೊ ಇವೆಲ್ಲ ನ್ಯಾಯ ಇವೆಲ್ಲ ಭಾಳ ಶಾರ್ಟ್ಕಟ್ ಮಾಡಿದ್ದೀನಿ, ಅಂದರೆ ಮುಖ್ಯವಾಗಿ ಸಣ್ಣ ಸಣ್ಣ ಸಬ್ ಹೆಡ್ಡಿಂಗಲ್ಲಿ ಬರೆದು ಇಟ್ಕೊಂಡ್ಬಿಟ್ಟಿನಿ. ಸೊ ಸಣ್ಣ ಸಣ್ಣ ಸಬ್ ಹೆಡ್ಡಿಂಗಲ್ಲಿ ನಾನು ಬರೆದು ಇಟ್ಕೊಂಡಿದ್ದೀನಿ.
ಪ್ರಸ್ತಾವನೆ ನೋಡಿ, ಇದೊಂದು ಸಾಕು. ಪ್ರಸ್ತಾವನೆ ಏನಂತ ಅರ್ಥ ಮಾಡ್ಕೊಳ್ಳೋಕ್ಕೆ ಇದೊಂದು ಸಾಕಾಗುತ್ತೆ. ಪ್ರಸ್ತಾವನೆಯ ಪದಾರ್ಥಗಳಲ್ಲೇ ಎಲ್ಲ ಹೇಳ್ಬಿಟ್ಟಿನಿ. ಈ ಸ್ಲೈಡಲ್ಲೇ ಪೂರ್ತಿ ಪ್ರಸ್ತಾವನೆ ಅರ್ಥ ಮಾಡಿಸ್ತೇನೆ. ನಾನು ಕ್ಲಾಸ್ ಮಾಡ್ಬೇಕಾದ್ರೆ ಇದೆಲ್ಲ ಮಾಡ್ತೀನಿ. ಇದು ನನ್ನ ನೋಟ್ಸ್, ಕ್ಲಾಸ್ ನೋಟ್ಸ್ ಇದು. ಆನ್ಲೈನಲ್ಲಿ ಕ್ಲಾಸ್ ಮಾಡ್ತಿರ್ತೀನಲ್ಲ, ಅದು ಕ್ಲಾಸ್ ನೋಟ್ಸ್ ತೋರಿಸ್ತಾ ಇದೆ. ಬೇಕಾದ್ರೆ ಎಲ್ಲ ಪೇಜ್ ತೋರಿಸ್ತೀನಿ ನಿಮಗೆ. ಇದನ್ನೆಲ್ಲ ನೀವು ವಿಡಿಯೋ ಪಾಸ್ ಮಾಡಿ ನೀವು ಯಾರಾದರೂ ನೋಡ್ಬೋದು, ಯಾರಾದರೂ ನೋಡ್ಬೋದು, ಓಕೆನಾ? ಅಥವಾ ನನ್ನ ಯೂಟ್ಯೂಬ್ ಚಾನಲ್ Shreedhar Biradar ಇದು ಕ್ಲಾಸ್ ಮಾಡಿದ್ದೀನಿ ನೋಡಿ ಒಂದ್ಸಲ. ಯೂಟ್ಯೂಬ್ ಚಾನಲ್ Shreedhar Biradar ಇದು ಕ್ಲಾಸ್ ಇದೆ ನೋಡಿ, ಫ್ರೀಯಾಗಿದೆ ನೋಡಿ. ಅರ್ಥ ಆಯ್ತಲ್ಲ? ಈ ನೋಟ್ಸಲ್ಲಿ ಎಲ್ಲ ಕವರ್ ಮಾಡಿ ನಾನು, ಏನೂ ಮಿಸ್ ಆಗಲ್ಲ. ನೀವು I A S exam ಬರೀಬೋದು, K S ಬರೀಬೋದು, F D S, ಏನು ಪ್ರಸ್ತಾವನೆಗೆ ಸಂಬಂಧಪಟ್ಟ ಏನೂ ಮಿಸ್ ಆಗಲ್ಲ, ಹಂಗೆ ಕವರ್ ಮಾಡೀನಿ. ಮತ್ತು ಅರ್ಧ ಪುಸ್ತಕ, ಪುಸ್ತಕದಲ್ಲಿ ಏಳು ಆ ಐದಾರು ಪೇಜ್ ಇದ್ದರೆ ಇದು ಮೂರ್ನಾಲ್ಕು ಪೇಜಲ್ಲಿ ಮುಗಿದೋಗಿದೆ, ಅರ್ಧ ಅರ್ಧದಲ್ಲಿ ತೊಗೊಂಬಂದಿನಿ. ನೀವು ಇದಕ್ಕಿಂತ ಚಿಕ್ಕದು ಮಾಡ್ಕೋಬೇಕು, ಯಾಕಂದರೆ ಇದನ್ನು ಕ್ಲಾಸ್ ಹೇಳೋಕ್ಕೋಸ್ಕರ ನಾವು ಉದ್ದು ಬರ್ಕೊಂಡಿನಿ. ಇದನ್ನು ನೀವು ಸ್ವಂತ ಅಧ್ಯಯನಕ್ಕಿದ್ರೆ ಇನ್ನೂ ಶಾರ್ಟ್ ಮಾಡಿ ಮಾಡ್ಕೋಬೋದು, ಇದ್ರದಿಂದ ಅರ್ಧ ಮಾಡ್ಬೋದು ನೀವು, ಗೊತ್ತಾಯ್ತಾ? ಸೊ ಗ್ರಾಫ್ ಹಾಕೊಳ್ಳಿ, ಡಯಾಗ್ರಾಮ್ ಹಾಕೊಳ್ಳಿ, ಈ ಥರ ಮಾಡ್ಕೋಬೇಕು ನೋಟ್ಸು. ಅದು ನೀವು ಎಕ್ಸ್ಪರ್ಟ್. ಮತ್ತು ಹಳೆ ಕ್ವಶನ್ ಪೇಪರ್ಸ್ ಎಲ್ಲ ನೋಡಿರ್ಬೇಕಾ, ಇದು ಭಾಳ ಇಂಪಾರ್ಟೆಂಟ್. ನೋಟ್ಸ್ ಮಾಡಬೇಕಾದ್ರೆ ನಿಮಗೆ ಹಳೆ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಎಲ್ಲ ಇರಬೇಕು, ಗಮನ ಇರಬೇಕು. ಹಳೆ ಪ್ರಶ್ನೆ ಪತ್ರಿಕೆಯಲ್ಲಿ ಇದಕ್ಕೆ ಹೆಚ್ಚಿಗೆ ಮಹತ್ವ ಕೊಟ್ಟಿದ್ದಾರೆ, ಅದನ್ನು ಆ ಬಾಕ್ಸಲ್ಲಿ ಬರೆದಿಟ್ಕೋಬೇಕು. ಹಳೆ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ಎಲ್ಲ ಸಬ್ಜೆಕ್ಟ್ ತಿಳ್ಕೊಂಡು ಆಮೇಲೆ ನೋಟ್ಸ್ ಮಾಡ್ಕೋಬೇಕು, ಅದರ್ವೈಸ್ ನೋಟ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಕ್ಲಿಯರ್ ಇದೆಯಾ? ಅರ್ಥ ಆಗ್ತಿದೆಯಾ? ಓಕೆ. ಸೊ ಈ ಈ ಥರ ಗ್ರಾಫ್ ಗ್ರಾಫ್ ಮುಖಾಂತರ ಸಂಬಂಧವನ್ನು ತಿಳಿಸ್ಬೋದು, ಭಾರತ ಮತ್ತು ಅಮೆರಿಕದ ಸಂಬಂಧ ತಿಳಿಸ್ಬೋದು. ಡಬಲ್ ಟಿಕ್ ನೋಡಿ. ಸೊ ಇದನ್ನ ಏನು ಮಾಡಬೇಕಪ್ಪ ಅಂದರೆ ನೀವು ಸ್ಟಡಿ ಮಾಡಬೇಕಾದ್ರೆ ಏನು ಮಾಡ್ತೀರಾ, ಸೊ ಇದು ನೀವು ಮಾರ್ಕ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ ಈಗ ಒಂದು ಬಾಕ್ಸ್ ಹಾಕೊಂತೀರಿ, ಇಲ್ಲಿ ಏನೋ ಬರ್ದಿರ್ತೀರ ಸಿಂಗಲ್ ಟಿಕ್. ಹಾಂ, ಇದು ಯಾರೋ ಕ್ಲಾಸಲ್ಲಿ ಹೇಳಿರ್ತಾರೆ ಸರ್, ಅಥವಾ ನೀವೆಲ್ಲ ಕ್ವಶನ್ ಪೇಪರಲ್ಲಿ ನೋಡಿರ್ತೀರ, ಒಂದು ಒಂದೆರಡು ಮೂರು ಕ್ವಶನ್ ಪೇಪರಲ್ಲಿ ಕಾನ್ಸೆಪ್ಟ್ ಬಂದಿದೆಯಾ, ಡಬಲ್ ಸಿಂಗಲ್ ಟಿಕ್ ಹಾಕೊಳ್ಳೋದು. ಆಮೇಲೆ ಇನ್ನೊಂದು ಏನೋ ಕಾನ್ಸೆಪ್ಟ್ ಭಾಳ ಸಲ ಕೇಳಿಬಿಟ್ಟಿದ್ದಾನೆ, ಕ್ವಶನ್ ಪೇಪರಲ್ಲಿ ಭಾಳ ಸಲ ಕೇಳಿದ್ದಾನೆ, ಕ್ಲಾಸಲ್ಲೂ ಸರ್ಗಳು ಭಾಳ ಒತ್ತಿ ಒತ್ತಿ ಹೇಳಿದಾನೆ, ಸೊ ಅದಕ್ಕೆ ಡಬಲ್ ಟಿಕ್. ಇದು ಪಕ್ಕ ನೋಡ್ರಿ ಕ್ವಶನ್ ಪೇಪರ್, ಇದು ಇದು ಪ್ರತಿ ವರ್ಷ ಕೇಳ್ತಾನೆ ಇದ್ರ ಮೇಲೆ ಕ್ವಶನ್ ಅಂತ ಅಂದಾಗ ಅದಕ್ಕೆ ತ್ರಿಬಲ್ ಟಿಕ್, ಗೊತ್ತಾಯ್ತಾ? ಆ ಥರ ಮಾರ್ಕ್ ಮಾಡ್ಕೋಬೇಕು, ನೋಟ್ಸ್ ಮಾಡಕ್ಕೆ ಮಾರ್ಕ್ ಮಾಡ್ಕೋಬೇಕು. ಅದು ನೋಡೇ ನೀವು ಅದಕ್ಕೆ ಹೆಚ್ಚಿಗೆ ಇಂಪಾರ್ಟೆನ್ಸ್ ಕೊಡಬೇಕು. Single tick, double tick, triple tick ನೀವೆಲ್ಲ ವಾಟ್ಸಪ್ಪಲ್ಲಿ ನೋಡ್ತೀರಿ, ಯಾರು ನಿಮ್ಮ ಮೆಸೇಜ್ ನೋಡಿಲ್ಲ ಅಂದ್ರೆ ಸಿಂಗಲ್ ಟಿಕ್ ಇರ್ತೈತೆ, ನೋಡ್ಯಾರ ಅಂದ್ರೆ ಡಬಲ್ ಟಿಕ್ ಇರ್ತೈತೆ, ಇಲ್ಲ ಹೋಗಿ ಸೆಂಡ್ ಆಗೈತೆ ಅಂದ್ರೆ ಡಬಲ್ ಟಿಕ್, ಅವ್ರು ನೋಡಿದ್ರೆ ಗ್ರೀನ್ ಟಿಕ್, ಹಿಂಗೆಲ್ಲ ಬರ್ತವೆ. ಸೊ ಅದು ನೀವು ನೋಟ್ಸಲ್ಲಿ ಬಳಸ್ಕೋಬೋದು. ಕ್ಲಿಯರ್ ಇದೆಯಾ? ಓಕೆ. ಸೊ ನೆಕ್ಸ್ಟ್ ಏನಾಗುತ್ತೆ, ಶಾರ್ಟ್ಕಟ್ ವರ್ಡ್ಸ್ ಬಳಸ್ರಿ. ನೋಟ್ಸ್ ಮಾಡಬೇಕಾದ್ರೆ ಶಾರ್ಟ್ಕಟ್ ವರ್ಡ್ಸ್ ಬರ as soon as as soon as as soon as possible, A S P ಅಂತ ಬರಿತೀವಿ. ಆ್ಯಸ್ ಇಂಗ್ಲೀಷಲ್ಲಿ ಯಾರಾದ್ರೂ ನೀವು ನೋಟ್ಸ್ ಮಾಡ್ತಿದ್ರೆ ಆ್ಯಸ್ ಸೂನ್ ಆ್ಯಸ್ ಪಾಸಿಬಲ್ ಇದೆಯಲ್ಲ, as soon as possible A S P shortcut. That is that is ಅನ್ನೋ ವರ್ಡ್ ಮಾಡ್ಕೋಬೇಕು. ಇವೆಲ್ಲ ಸಣ್ಣ ಸಣ್ಣದೇ ಬರ್ಕೋಬೇಕು. That is There four, because, example, ಇಂಥ ಸಣ್ಣ ಸಣ್ಣ ವರ್ಡ್ಸ್ಗಳು ಬರ್ಕೊಂಡ್ರೆ ನೋಟ್ಸ್ ಚಿಕ್ಕದಾಗುತ್ತೆ, ಸಣ್ಣದಾಗುತ್ತೆ. ಸಣ್ಣದ ಕಂಡಾಗ ಓದಕ್ಕೆ ಭಾಳ ಮಜಾ ಬರ್ತೈತೆ, ಅದು ರಿವಿಷನ್ ಮಾಡೋಕೆ ಭಾಳ ಮಜಾ ಬರ್ತದೆ. ಕ್ಲಿಯರ್ ಇದೆಯಾ? I hope ಅರ್ಥ ಆಗಿದೆ ಅನ್ಕೋತೀನಿ. ಈಗ ಪ್ರಸ್ತಾವನೆ ನಿಮಗೆ ತೋರಿಸಿದೆ. ಸೊ ಪ್ರಿಯಾಂಬಲ್ ಏನಿದೆಯಲ್ಲ ಇದ್ರ ಬಗ್ಗೆ ನಿಮಗೆ ತೋರಿಸಿನಿ. ಆ ನೋಟ್ಸ್ ಒಂದ್ಸಲ ನೋಡಿ, ಇಲ್ಲ ಯೂಟ್ಯೂಬಲ್ಲಿ ನನ್ನ Shreedhar Biradar ಚಾನಲಲ್ಲಿ ನೋಡಿ, ಸೊ ಮಾಡ್ಬೋದು. ಕ್ಲಿಯರ್ ಒಂದು ಐಡಿಯಾ ಬಂತ? ಟೈಮ್ ಟೇಬಲ್ ಹೆಂಗೆ ಮೇಂಟೈನ್ ಮಾಡಬೇಕು ಮತ್ತು ನೋಟ್ಸ್ ಹೆಂಗೆ ಮೇಂಟೈನ್ ಮಾಡಬೇಕು ಗೊತ್ತಾಯ್ತಲ್ಲ? ಸೊ ಹೊಸಬರಿದ್ರೆ ನೋಟ್ಸ್ ಮಾಡೋದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಆಲ್ರೆಡಿ ನೀವು ಪಳಗಿದ್ರೆ, ಕ್ವಶನ್ ಪೇಪರ್ ಹಳೆ ಕ್ವಶನ್ ಪೇಪರಲ್ಲಿ ನೋಡಿದರೆ so you can do that. Notes ಭಾಳ ಇಂಪಾರ್ಟೆಂಟು. ನೋಟ್ಸ್ ಮಾಡಿ ಓದಿದ್ರೆ ನೀವು ಭಾಳ ಬೇಗ ಸಕ್ಸಸ್ ಆಗ್ತೀರಾ. ಭಾಳ ಜನ ಸರ್ ನೋಟ್ಸ್ ಮಾಡಲಾರ್ದೆ ಓದ್ತಾರೆ, ಅಲ್ಲೇ ಬುಕ್ಕಲ್ಲೇ ಮಾರ್ಕ್ ಮಾಡಿ ಓದ್ತಾರೆ. ಮಾಡ್ಬೋದಿಲ್ಲ ಅನ್ನಂಗಿಲ್ಲ, ಕೆಲವರು ಆ ಥರ ಮಾಡ್ತಾರೆ. ಬಟ್ ನನಗೆ ಗೊತ್ತಿರೋ ಹಾಗೆ ನೈಂಟಿ ಪರ್ಸೆಂಟೇಜ್ ಜನ ಸಕ್ಸಸ್ ಆಗೋದು ನೋಟ್ಸ್ ಮಾಡಿ ಮಾಡೋದು ತುಂಬ ಒಳ್ಳೆಯದು. ನೋಟ್ಸನ್ನು ಮಾಡಿ ಅದನ್ನು ರಿವಿಷನ್ ಮಾಡ್ಕೊಂಡು ಹೋದರೆ ನಿಮಗೆ ಭಾಳ ಒಳ್ಳೆಯದಾಗುತ್ತೆ. ಕ್ಲಾಸ್ ನೋಟ್ಸು ಇದ್ದೇ ಇರ್ತವೆ, ನೀವು ಕ್ಲಾಸ್ಗೆ ಹೋಗಿದ್ದರೆ ಕ್ಲಾಸ್ ನೋಟ್ಸ್ ಇದ್ದೇ ಇರುತ್ತೆ. ನಿಮ್ಮ ಸ್ವಂತ ನೋಟ್ಸು ಕೂಡ ಭಾಳ ಇಂಪಾರ್ಟೆಂಟು ಆಗುತ್ತೆ ಅಂತ ಭಾವಿಸ್ತೇನೆ. Thank you so much. ಇಲ್ಲಿಗೆ ಚಾಪ್ಟರ್ ಫೋರ್ ಮುಗಿಸ್ತೇನೆ. I hope ಈ ಈ ಒಂದು ಚಾಪ್ಟರ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಮತ್ತೆ ಚಾಪ್ಟರ್ ಫೈವಲ್ಲಿ ಭೇಟಿ ಆಗ್ತೇನೆ. ಧನ್ಯವಾದಗಳು.